ಅತ್ತಿಯರ ಅತ್ತಿಯರ, ಇದು ರೀ ರಾಜೋಗಾಕಿ ಕರ್ಜಿಕಾಯಿ ಚಕ್ಲಿ ಮಾಡತ್ ಹೇಳಿದ್ರಿ. ಮತ್ತು ಊರಿಗೆ ಹೋಗ್ತಾರಲ್ಲ ಈಗ ಗಂಡನ ಮನೆಗೆ, ಅದಕ್ಕೆ ಮಾಡತ್ತಂದಿದ್ರಿ. ಮತ್ತು ಹಿಟ್ಟು ಬೀಸ್ಬೇಕಾಗಿತ್ತು, ಬೀಸ್ಕೊಂಬರ್ತೀರಾ ಮತ್ತೆ ನೀವ್ರಿಗೆ ಹೇಳಂದ್ರಿ? ಹ್ಞೂ, ಅದು ಬೇರೆ ಹೇಳ ನಮ್ಮಕಿ ಕರ್ಜಿಕಾಯಿ ಚಕ್ಲಿ ಮಾಡಿ ಕಟ್ಬೇಕತ್ತ ನಿಕ್ಕಿಗೆ. ದೊಡ್ಡ ಗಣ ಕರೆ ಮಾಡಿ ಹೊಂಟಾಳ ನೋಡು ಮತ್ತೆ ಗಂಡನ ಮನೆಗೆ, ಅದನ್ನು ಮಾಡ್ಬೇಕ ನಿಕ್ಕಿಗೆ. ಅತ್ತಿ ಹೋಲಕ್ ಬಿಟ್ರಲ್ಲ, ಈಗ ಅವರು ಹೋಲಕತ್ತಿದ್ದ ದೊಡ್ಡ ವಿಷಯ ಆಗ್ಯದ. ಮತ್ತೇನದಂದ್ರ ಹಂಗ ಹಿಂಗ ಅಂದ್ವಿ ಅಂದ್ರೆ ಸುಮ್ಮನಾಕಿ ಇಲ್ಲಾರ್ದ ತಲೆ ಕೆಡ್ಸ್ಕೊಂಡು ಕುಂದಿರ್ತಾರ ಅವರು. ಏನು ಕರ್ಜಿಕಾಯಿ ಉಂಡಿ ಅಟ್ಟಲ್ರಿ ಮಾಡಿದ್ರೆ ಆಯ್ತ್ರಿ, ಅದಕ್ಕೆ ಮಾಡ್ತೀನಿ ಅಂತ ಹೇಳಿನ್ರಿ. ಅದಕ್ಕೆ ಒಂದಿಟ್ಟು ಕಡ್ಲಿ ಹಿಟ್ಟು ಅಕ್ಕಿ ಹಿಟ್ಟದು ಬೀಸ್ಕೊಂಬರ್ಬೇಕಲ್ಲ, ಅದಕ್ಕೆ ಮತ್ತೆ ಇವ್ರಿಗೆ ಹೇಳಂದ್ರಿ, ಮತ್ತೆ ನೀವು ಹೋಗ್ತೀರಿ. ಅಯ್ಯ ಅಲ್ಲೇ ಕಳ್ಸು, ಅವನಿಗೆ ಯಾಕೆ ಕಳ್ಸಕ್ ಹೋಗ್ತಿದ್ದಿ? ಏನು ಬಕ್ಕ ಬಕ್ಕ ಬೀಸಕ್ ಹೋಗ್ಬೇಡ ನೀ, ಸುಮ್ಮ ಜರ ಜರ ಮಾಡು. ಆಕೆ ಹೇಳತ್ತೆ ಕಿಸಿಂದ್ರ ಊರ್ದೆ ಮಾಡ್ಕೊಂಡು ಕುಂದ್ರಬೇಡ, ಸುಮ್ ಜರ ಜರ ಮಾಡು. ಹೆಂಗು ಪಂಚಮಿ ಬರ್ತದ, ಮುಂದೆ ಪಂಚಮಿ ಮಾಡೋದ ಇರ್ತೈತಿ, ಈಗ ಜರ ಜರ ಮಾಡ್ಕೆ ಬಿಟ್ಬಿಡು. ಏನು ಕಳಿಸು ಅನಿತನ, ಅನಿತನ್ ಕಳಿಸು, ಆಕೆ ಮಾಡ್ತಾಳ ಇಲ್ಲ ಸುನೀತನ್ ಕಳಿಸು. ಹಾಂ ಆತ್ ತೋರಿ ಅತ್ತಿ, ನೀವು ಎಟ್ಟು ಹೇಳ್ತೀರಿ ಅಟ್ಟ ಮಾಡ್ತೀನಿ ರೀ. ಅನಿತಾಗ ಏನು ಕಳ್ಸಲ್ರಿ, ಸುನೀತಾಗ ಕಳಿಸ್ತೀನಿ ರೀ. ಹಾಂ ರೀ. ಆಕೆ ಆದ್ರೆ ಆಕೆ ಅನಿತಾ ಓದ್ಕೋತಿರ್ತಾಳ, ಆಕೆಗೇನು ಬೇಡ, ಸುನೀತಾ ಕಳಿಸ್ತೀನಿ ಅಂತ ಕಳ್ಸಿಂದ್ರ ಬೀಸ್ಕೊಂಬ ಅಂತ ಹೇಳ್ತೀನಿ ರೀ. ಒಂದಿಟ್ಟು ಹಂಗೆ ಲಕ್ಷ್ಮಿ ಹೇಳಂದ್ರಿ ಮತ್ತೆ ಮಾಡ್ಲಕ್ಕ ಒಬ್ಬಾಕಿಗ ಜಾಸ್ತಿ ಆಕದ ಅದಕ್ಕೆ. ಹ್ಞೂ ಹೇಳಲ್ಲ, ಪಾಪ ಆಕಿ ಬಂದು ಮಾಡ್ಕೊಡ್ತಾಳೆ ಮತ್ತೆ. ಇವೇನು ಎರಡು ಮನೆನೂ ಮಾಡವಲ್ಲ ಕಿಸವಲ್ಲ, ಇವೇನು ನಿನಗೆ ಹಸ್ತಾರೆ ಒಟ್ಟು ಕೂಡಿ. ಕರಿ ಇವಕ್ಕೂ ಕರಿ, ಮತ್ತೆ ಏನು ಮಾಡ್ತಾರೆ ಇರು ನಾನು ಹೇಳ್ತೀನಿ. ಗಿರ್ಜವ, ಐ ಗಿರ್ಜವ, ಅದೇ ನಮ್ಮ ಮನ್ಯಾಗ ಮತ್ತೆ ಏನೆಲ್ಲ ಹೋಗಿ ಊರು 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 ಸುತ್ತಲಕ್ಕ ಯಾಕೆ ಬೇವ, ಯಾಕ ಕರಿಲಕತ್ತಿಯಲ್ಲ? ಹ್ಞೂ ಕರಿಲಕತ್ತೀನವ ಮತ್ತೆ. ಅಲ್ಲ ಏನ್ ಮಾಡಕತ್ತಿ ಕೆಲಸ? ಮುಂಜಾನೆ ಹಿಡಿದೇನು ಕಾಣಲಾಗಿದ್ದಿ ಎಲ್ಲಳಕಿ ರಾಜಿ ಆಕಿ ಎಲ್ಲ ಏನವ ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ. ಹ್ಞೂ ನಾ ಇಲ್ಲ ಹೊರ ಕೂತಿದ್ದೆ, ಬಾಜು ಮನಿ ಯಾಕೆ ಬಂದಿಲ್ಲ ಮಾತಾಡ್ಕೊತ ಕೂತಿದ್ದೆ. ಅಲ್ಲ ಮುಂಜಾನೆ ಮುಂಜಾನೆ ಎದ್ದು ಬಾಜು ಮನಿಗೆ ಆಜು ಮನಿಗೆ ಮಾತಾಡ್ಕೊತ ಕೂತ್ರ ಹೆಂಗ ಕೆಲಸ? ಮನೆಗೆ ಒಂದಿಟ್ಟು ಕೆಲಸ ಮಾಡ್ರಿ, ಪಾಪಕ್ಕೆ ಸರ್ ಒಬ್ಬಕಿನ ಎಲ್ಲ ಕೆಲಸ ಮಾಡ್ತಾಳೆ, ನಿಮ್ಗೇನಾಗೈತಿ? ಒಂದಿಟ್ಟು ಕೈ ಕೈ ಕೆಲಸ ಮಾಡಿದ್ರೆ ಆಗಂಗಿಲ್ಲ ಮತ್ತೆ. ಯವ್ವ ಇದು ನೀನಾನು ಮತ್ತೆ ಏನ್ ಯಾರನ್ನಾದ್ರ ನೀನ್ ಬದ್ಲು ಅನ್ನ ತಿರ್ಶೆಟ್ಟಿ ತಿರ್ಶೆಟ್ಟಿ ಮಾತಾಡ್ದಂಗ ಮಾತಾಡ್ತೀಯಲ್ಲ, ನಾ ಅಲ್ಲ ನಿನ್ ದೇವ್ ಬರ್ತದ ಮತ್ತಿಲ್ಲಿ. ಯವ್ವ ನಾ ಗಿರ್ಜಾವ ಅದೇನ್ ಗಿರ್ಜಾವ, ನನ್ಗ ಕೆಲಸ ಹೇಳಕತ್ತಿದಿ ನೀನು? ಹಾ ಹ್ಞೂ ನೀ ಗಿರ್ಜಾವ್ ಇದ್ದೆ ಅಂತ ನನಗೆ ಗೊತ್ತೈತಿ, ಅದಕ್ಕೆ ನೀ ಗಿರ್ಜಾವ್ ಅಂತಾನೆ ಕರೀ ನಾನು. ಹ್ಞೂ ಗಿರ್ಜಾವ್ ಇದ್ರೇನು ಕೆಲಸ ಮಾಡ್ಬರ್ತೈತೆ ಬರ್ತದ ಏನಾರ ಮಾಡ್ತಿಲ್ಲ ನಿನ್ ಗಂಡನ ಮನೆ ಕೆಲಸ? ಅಲ್ಲ ಪಾಪಕ್ಕೆ ಸರ್ ಒಬ್ಬಕನ ಎಟ್ಟತಿ ಕೆಲಸ ಮಾಡ್ತಾಳ, ಒಂದಿಟ್ಟು ಕೈ ಕೈಗೆ ಆಸರಾಗ್ರಿ, ಏನೋ ಚಕ್ಲಿ ಕಜ್ಜಿ ಕೈ ಮಾಡ್ಬೇಕಂದಂಗ ಆತಲಕ್ಕಿ ಮಾರಾಣಿ. ಹಾ ಅದಕ್ಕ ಒಂದಿಟ್ಟು ಕೈ ಕೈಗೆ ಆಸರಾಗ್ರಿ. ಈ ರಾಜಿ ಮಾಡಿದ ಹಲಕಟ್ಟ ಕೆಲಸಕ್ಕೆ ನಮ್ಮವ್ವ ನನಗ ಕೆಲಸ ಹೇಳಂಗ ಆಗ್ಬಿಟ್ಲು ನೋಡು. ಎಂತ ಕರಂಬತ್ತೆ ನೋಡು, ಹೋಗಿ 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 ಸರಿ ಮುಂದೆ ನಾ ಕೆಲಸ ಮಾಡಂಗಾಗ್ಯದ ಈಗ. ಥೂ ಎಂಥ ಜೀವನ ಯಪ್ಪ ಯಪ್ಪ, ಸುಮ್ಮ ನನ್ನ ಗಂಡನ ಮನೆಗೆ ಹೋಗ್ತೀನಿ ನಾನು. ಏನ ಏನ ಗುಣಗಾಕತ್ತಿಯಲ್ಲ ಅಲ್ಲಿ ಅಕ್ಕ ನಿಂತು, ಮತ್ತೆ ಹೆಂಗ ಕೆಲಸ ಮಾಡ್ತೀರಿಯಾ ಇಲ್ಲ ಇಬ್ರು? ಎಲ್ಲಳಕ್ಕಿ ರಾಜಿ ಆಕಿಗೂ ಕರಿ ಮಾಡತ್ ಹೇಳಕಿಗೂ. ಯವ್ವ ನನಗತ್ರ ಆಗಲ್ಲ ನೋಡುವ ಯವ್ವ, ಕಮರ್ನ ಕೂತು ಮಾಡಿದ್ನಂದ್ರ ನನಗ ತಲಿನಾ ಹೊಡಿತದ ಯವ್ವ, ಹಿಂಗ್ ಹೊಡಿತದ ಹೇಳ್ಬಾರ್ದು ನನಗ ಆಗಲ್ವ ಯವ್ವ. ಈ ಕರ್ಜಿಕಾಯಿ ಚಕ್ಲಿ ಎಲ್ಲ ಮಾಡೋದಾಗಲ್ವ ಯವ್ವ, ಅವೆಲ್ಲ ಎಣ್ಣೆ ಕೂತು ಕರಿಬೇಕು, ನನಗೆ ಕರೆದ್ರ ತಲೆ ನೋವು ಬರ್ತದ. ಮೈನಿ ನೀವ ಮಾಡ್ರಲ್ಲ ಒಂದಿಟ್ಟು. ಆ ತೋರಿ ನಾ ಮಾಡ್ತೀನಂತ, ನೀವು ಸುಮ್ಮ ಕುಂದ್ರಿ, ನಾ ಮಾಡ್ತೀನಿ ತೋರಿ. ಲಕ್ಷ್ಮಿ ಕರಿತೀನಿ ರೀ, ಅಕ್ಕಿ ಇಟ್ಟು ನಾ ಇಟ್ಟು ಸೇರ್ ಕೇಸಿಂದ್ರ ಮಾಡ್ತೀವಿ ತೋರಿ. ಏ ಬುದ್ಧಿ ಕಡೆ ಹೆಂಗ್ ಸರ್ ಬುದ್ಧಿ ಐತಿ ತಲ್ಯಾಗ? ಅಲ್ಲ ಆ ಕರ್ಜಿಕಾಯಿ ಚಕ್ಲಿ ಮಾಡ್ಬೇಕಂದ್ರೆ ಸುಮ್ಮಕತನು, ಉಂಡಿನೂ ಮಾಡ್ಬೇಕಂತಿ, ಮತ್ತೆ ಎಲ್ಲ ಮಾಡ್ಬೇಕಂದ್ರೆ ಸುಮ್ಮಕತನ? ಅದು ಹಿಟ್ಟು ಸೋಸೋದು ಕಲ್ಸೋದು ಕರೆಯೋದು ಮಾಡೋದು ಎಲ್ಲ ಸುಮ್ಮಕತನು, ಇಬ್ಬರಿಗೆ ನಿಗ್ತದ ಅದು. ಮನೆ ಕೆಲಸ ಎಲ್ಲ ಮಾಡ್ಕೋಬೇಕು, ಅಡಿಗೆ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಹಾ ಅವ್ರಿಬ್ರು ಆಸ್ರಕ್ಕರ ಮಾಡ್ರಿ, ಎಲ್ಲರೂ ಸೇರ್ಕೇಸಿಂದ ಮಾಡ್ರಿ, ಒಬ್ಬಕ್ಕೆ ಮಾಡಕ್ ಹೋಗ್ಬೇಡ ನೀ.
ಏ ಯವ್ವ, ಏನು ಹೇಳಕತ್ತೀನಿಲ್ಲ, ನನಗೆ ಎಣ್ಣೆ ಕೂತು ಕರೆಯೋದು ಆಗಂಗಿಲ್ಲ ಅಂತ ಹೇಳತ್ತೀನಿಲ್ಲ. ಕಮರ್ ಬಂತು, ಕಮರ್ ವಾಸನೆಗೆ ನನ್ಗೆ ತಲೆ ಹೊಡಿತದ. ಅದಕ್ಕೆ ಮನೆ ಮಾಡ್ತೀನಿ ಅನ್ನಕತ್ತಾರಲ್ಲ, ಮಾಡ್ತಾರೆ ತಗೋರು. ಆತೋರ್ವ, ಆಕೆಗೆ ಕಮರ್ನಾಗ ಕೂತು ಕರೆಯೋದು ಆಗಂಗಿಲ್ಲತ್ತ, ಅದಕ್ಕೆ ಮನೆಗೆ ನೀಡಕ್ ಮಾಡಕ್ ಹೋಗ್ಬೇಡ. ಮತ್ತೆ ಆಕೆ ರಾಜ ಕೇಳಲ್ಲ, ಸುಮ್ಮ ಸ್ವಲ್ಪ ಸ್ವಲ್ಪ ಮಾಡು ಅಟ್ಟ, ಒಂದು ಅರ್ಧ ಅರ್ಧ ಕೆಜಿ ಮಾಡ್ಕೆ ಆಕಿನ ಪುರ್ತಕ್ ಮಾಡಿ ಕಟ್ಟಿ ಬಿಡು ಸಾಕು. ಮನೆಗೆ ನೀಡಕ್ ಹೋಗ್ಬೇಡ ಸುಮ್ಮನೆ. ಬರೀ ಕಟ್ಟ ಕಟ್ಟ ಮಾಡಿದ್ರ ಮತ್ತೆ ಮನ್ಯಾಗ ತಿಲ್ಲಕ್ ಬೇಡನು? ಮನ್ಯಾಗ ಈಸ್ ಮಂದಿ ಒಂದಿಟ್ಟು ಪಾರ್ಗಳಿಗೆ, ಅದ್ರಾಗ ನಮ್ಮ ರಾಹುಲಾಗ ಅವಾಗ ಅವಾಗ ಏನಾರ ತಿಂತಿರ್ಬೇಕಂತದದು. ಹ್ಞೂ ಯವ್ವ, ರಾಹುಲಾಗ ಏನಾರ ತಿನ್ಬೇಕನ್ಸಿದ್ರ ಮಾಡ್ಲಕ್ಕೂ ಬೇಕವ. ತಿಲ್ಲಕಾದ್ರ ಬಾಯಿ ನೋಸಲ್ಲನು? ಕರ್ದಿದ್ದು ಕರ್ದಿ ತಿಲ್ಲಕ್ ಬಾಯಿ ನೋಸಲ್ಲ, ಕರಿಲಕ್ಕಾದ್ರ ತಲೆ ನೋಸ್ತದನು? ಆತ್ ತೋರ್ವ, ಮಾಡ್ತೀನಿ ತಗೋ. ಒಟ್ನ್ಯಾಗ ಈಗ ನಾ ಕೆಲಸ ಮಾಡ್ಬೇಕು ಹೌದಿಲ್ಲ, ಮಾಡ್ತೀನಿ ತಗೋ. ವೈನಿ ಮಾಡುವಾಗ ಕರೀರಿ, ಬರ್ತೀನಂತ್ರಿ ನಾನು. ಆತ್ ತೋರಿ ಕಾಕಿ, ಕರಿತೀನಂತ್ರಿ. ಇನ್ನ ಬೀಸ್ಲಾಕ ಕಳಿಸ್ತೀನಿ ರೀ, ಇವತ್ತು ಬೀಸ್ತೀನಿ, ನಾಳೆಗೆ ಮಾಡಮಂತ್ರಿ. ಮತ್ತೆ ಇನ್ನ ಎಂದು ಹೋಗ್ತಾರ ಇನ್ನ ಏನು ಡೇಟ್ ಏನು ಫಿಕ್ಸ್ ಮಾಡಿಲ್ಲಲ್ಲ ಅವ್ರಿನ, ಅದಕ್ಕೆ ಬೀಸಿ ಮಾಡಿ ಇಡ್ತೀನಂತ್ರಿ, ಮಾಡೋಣಂತ್ರಿ. ಆತ್ ತೋರಿ, ಒಂದಿವ್ಸ ಜಾಸ್ತಿನೇ ಕೊಡ್ರಿ, ಮತ್ತೆ ಅವು ಹೇಳತ್ತೆ ಕಿಸಿ ಕಿಸಿ ಕೊಡ್ಬೇಡ್ರಿ. ಆಕಿ ಕಾಟಿ ಕಿಸಿಂದ್ರೆ ನಮಗೂ ಒಂದೆಂಟು ದಿನ ಆಗ್ಬೇಕ್ರಿ ತಿಲ್ಲಾಕ. ಏ ಏ ಏ ಬರಿಗೆಟ್ ಹೆಂಗಸ, ಎಟ್ಟರ ತಿಂದು ಹೇಳ್ತಿರ್ಬೇಕು ನೀನು, ಎಟ್ಟು ತಿನ್ನಕಿದ್ರ ಸಾಕಾಕೈತಿ ನಿನಗ. ಅದಕ್ಕೆ ನಾನು ಇಲ್ಲೇ ಇರ್ದಿದ್ದಿದ್ದು ನೀನು. ಹಾ ಅಲ್ಲ, ಇನ್ನ ಒಂದು 15 ದಿನ ಬಿಟ್ರೆ ಪಂಚಮಿ ಹಬ್ಬ ಬರ್ತೈತಿ. ಹಾ ಇನ್ನೇನು ಮಣ್ಣೆ ತಮಾಸಿ ಬರ್ತೈತೆ. ಮಣ್ಣೆ ತಮಾಸಿಗೆ ಮತ್ತೆ ಹೋಳಿಗೆ ಮಾಡು, ಬಜ್ಜಿ ಮಾಡು, ಹಪ್ಪಳ ಕರಿ ಇದೇ ಇರ್ತೈತಿ. ಮತ್ತೆ ಮುಂದೆ ಏನಂದ್ರೆ ಒಂದು 15 ದಿನಕ್ಕೆ ಪಂಚಮಿನೇ ಬರ್ತೈತಿ. ಹಾ ಮನಾರವಾಗ ಉಂಡಿ ಮಾಡೋದೈತಿ, ಕರ್ಜಿಕಾಯಿ ಮಾಡೋದೈತಿ, ಎಲ್ಲ ಮಾಡೋದಿರ್ತದ. ಈಗ ಸುಮ್ಮ ಆಕಿ ಹೊಕ್ಕಳ ಒಂದು ಸ್ವಲ್ಪ ಮಾಡತ್ ಹೇಳತ್ತೇನೆ ಆಕಿಗೆ, ನೀವು ಊರ್ದೆ ಮಾಡಿಸ್ಲಕ್ ಹಚ್ಬೇಡ ಸುಮ್ಮನೆ. ಯವ್ವ ಸರು, ಜರ ಜರ ಮಾಡು, ಆಕೆ ಒಂದ್ ಜರ ಕಟ್ಟಕ್ಕ, ಮನೆಗೆ ಒಂದ್ ಜರ ಇಡ್ಲಕ್ಕ ಅಟ್ಟ ಒಂದೆರಡು ದಿನ ತಿನ್ನಕ್ಕಾದ್ರೆ ಸಾಕು. ಊರ್ದೆ ಮಾಡಿ ಮಾಡಿ ಬಡಿಬೇಡ್ರಿ ಅವು. ಏನು ಸುಮ್ಮನೆ ಕಮರ ಎಣ್ಣೆ ದಿನಸ ಭಾಳ ತಿನ್ನಿಸ್ಬೇಡ್ರಿ ಹುಡುಗರಿಗೆ, ಸುಮ್ಮನೆ ಕೆಮ್ಮ ನಗಡಿ ಬರ್ತೈತಿ. ಹಾ ಆತ್ರಿ ಅತ್ತಿ, ನೀವು ಎಟ್ ಹೇಳಿದ್ರಲ್ಲ ಅಟ್ಟ ಮಾಡ್ತೀನಿ ಅಂತ ತಗೋರಿ, ಜಾಸ್ತಿ ಮಾಡಂಗಿಲ್ರಿ. ಅಟ್ಟ ಒಂದು 15 ಕೊಡ್ತೀನಿ ರೀ ಬೀಸ್ಲಾಕ. ಹಾ ಸಾಕು ಸಾಕು, ಅಟ್ಟ ಕೊಡು, ಜಾಸ್ತಿ ಕೊಡಕ್ ಹೋಗ್ಬೇಡ, ಅಟ್ಟ ಕೊಟ್ಟು ಬಿಡು. ಮತ್ತೆ ಕರ್ಜಿಕಾಯಿ ಬೆಲ್ಲದು ಮಾಡ್ರಿ, ಮತ್ತೆ ಸಕ್ರೆ ಮಾಡಕ್ ಹೋಗ್ಬೇಡ್ರಿ. ಇದೆ ಬೆಲ್ಲದ ಕರ್ಜಿಕಾಯ ಹೇಳ್ತಿರ್ತಾರೆ ತಾಯಿ ಈಗಿನ ಕಾಲದಾಗ ಹೋಗ ಕಡೆ. ಸಕ್ರೆ ಮಾಡಮ್ರಿ. ಸಕ್ರೆ ಮಾಡಿ ಏನ್ ಮಾಡ್ತೀವಿ? ಅವ್ರ ಮಾವಗ ಇದು ಆಗತ್ತ, ಶುಗರ್ ಆಗತ್ತ. ಸುಮ್ಮ ಬೆಲ್ಲದು ಮಾಡ್ರಿ, ಒಂದ್ ಎರಡು ತಿಂತಾರ ತಿಂತಾನೆ ಪಾಪ ಅವ್ರ ಮಾವ. ಅವೇನು ಕಾಣ್ಬೇಕನು, ಯಾರು ಮಾಡ್ಕೊಡೋರು ಅವ್ರಿಗೂ ಹೆಣ್ಮಕ್ಳಿಲ್ಲ ಏನಿಲ್ಲ. ಈಕೆ ಒಯ್ದುರ ಒಂದು ತಿಂತಾರ, ಬೆಲ್ಲದು ಮಾಡ್ರಿ. ಆತು ರೀ ಅತ್ತಿ, ಬೆಲ್ಲದು ಮಾಡ್ತೀನಂತ್ರಿ. ಆತು, ನಾ ಒಂದಿಟ ಹೊರಗೆ ಹೋಗಿ ಬರ್ತೀನಂತ. ಆಚೆ ಕಡೆ ಓಣ್ಯಾಗ ಹೋಗೋದೈತಿ, ಕೆಲಸ ಐತಿ, ಹೋಗಿ ಬರ್ತೀನಿ. ನೀ ಕಾಕಿ ಕೊಡು, ಬೀಸ್ಲಾಕ ಕೊಟ್ಟು ಕಳಿಸು. ಮತ್ತೆ ಬೀಸವ ಎರಡೆರಡು ದಿನ ಗಟ್ಲೆ ಇಟ್ಕೊಂಡು ಕುಂದ್ರಂಗನ ಇವತ್ತ ಬೀಸ್ ಕೊಡು ಅಂದಾರ ಹೇಳಕಿಗೆ ಏನು? ಹ್ಞೂ ಆತ್ರಿ ಅತ್ತಿ, ಹಂಗ ಮಾಡ್ತೀನಂತ್ರಿ. ಏ ಅನಿತಾ, ಸುನೀತಾ, ಎಲ್ಲಿದ್ದೀ ಬೇ? ಸುನೀತಾ ಯವ್ವ, ನಿನ್ ಜೊತೆ ಒಂದಿಟ್ಟು ಮಾತಾಡೋದೈತಿ, ಬರ್ತೇನು ಹೊರಗ? ಮತ್ತೇನ್ ಮಾತಾಡೋದೈತವ ನಿನಗ ನನ್ ಜೊತೆ? ನಡಿ ಹೊರಗ ಹೊಂಟೀನಿ, ನಡಿ ಮಾತಾಡ್, ನಡಿ, ಏನ್ ಮಾತಾಡೋದೈತಿ? ಏ ಸುನೀತಾ, ಸುನೀತಾ ಎಲ್ಲಿದ್ಯಾ? ಬಾರ ಒಂದಿಟ್ಟು.
ಏ ಯವ್ವ ಯವ್ವ, ಇಲ್ಲೇ ಇದೀನಿ ಯವ್ವ, ಬಂದೆ ಬಂದೆ. ಹೇಳು, ಏನ್ ಹೇಳವ್ವ?
ಏ ಯವ್ವ, ಹಂಗ ಕರ್ಜಿಕಾಯಿ ಚಕ್ಲಿ ಉಂಡಿ ಮಾಡೋದೈತೆ, ಮತ್ತೆ ಒಂದಿಷ್ಟು ಕಡ್ಲಿ ಬ್ಯಾಳಿ ಅಕ್ಕಿ ಅದು ಕೊಡ್ತೀನಿ, ಬೀಸ್ಕೊಂಡ್ ಬರ್ಬೇಕು ನೋಡ ಯವ್ವ. ಹಾಂ ಗಿರಣಿಗೆ ಹೋಗಿ, ಗೌಡ್ರ ಗಿರಣಿಗೆ ಹೋಗು, ಹೋಗಿ ಕಿಸಿಂದ್ರ ಬೀಸ್ಕೊಂಡ್ ಬರ ಒಂದಿಟ್ಟು. ಹಾಂ
ಏ ಹೋಗ ಯವ್ವ, ಹೋಗು, ನಂಗೆ ಆಗಲ್ಲ, ಹೋಗಂಗಿಲ್ಲ. ನಾ ಬೀಸ್ಲಾಕ್ ಗೀಸ್ಲಾಕ್ ಹೋಗಲ್ಲ ನೋಡು. ಆಯಿ ಕಳಿಸ್ನಿ ಬೇಕಿದ್ರು, ವಲ್ಲಂದ್ರ ಅಪ್ಪ ಹೇಳು, ನಾ ಹೋಗಲ್ಲವ ಯವ್ವ.
ಏವ ನಮ್ಮವ್ವಲ್ಲ, ಹಂಗೆ ಮಾಡಬೇಡ. 2 ರೂಪಾಯಿ ಕೊಡ್ತೀನಿ ಅಂತ ನಿನಗೆ, ಹೋಗಾನೆ ನಾ ಒಂದಿಟ್ಟ ಹೋಗ. ಹಂಗೆ ಮಾಡಬೇಡ. ನಿಮ್ಮ ಅಪ್ಪನಿಗೆ ಹೇಳ್ಕೇಸಿಂದ್ರ 2 ರೂಪಾಯಿ ಇಸ್ಕೊಡ್ತೀನಿ ಅಂತ ಹೋಗ.
ಏ ಯವ್ವ, ಅಲ್ಲಿ ಬಕ್ಕಳ್ ನಾಯಿ ಇರ್ತವೆ, ನನ್ಗೆ ಅದಕ್ಕೆ ಹೋಲಕ್ ಅಂಜಿಕೆ ಬರ್ತೈತಿ.
ಆತು ಅಂದ್ರೆ ಆ ಕಡೆ ಹೋಗಬೇಡ, ಗೌಡ್ರ ಗಿರಣಿ ಹೋಗಬೇಡ, ಈ ಕಡೆ ಹೋಗು. ಇಲ್ಲ ಐತಲ್ಲ ಇವ್ರ ಗಿರಣಿ, ಕುಲ್ಕರ್ಣಿಯರ ಗಿರಣಿ ಐತಲ್ಲ, ಅಲ್ಲಿ ಹೋಗಿ ಕಿಸಿಂದ್ರ ಬೀಸ್ಕೊಂಡು ಬಾ ಒಂದಿಟ್ಟ, ಪುಣ್ಯ ಬರ್ತದೆ ಅವ್ವ, ನಮ್ಮವ್ವಲ್ಲ. ಹಾಂ, ಹಂಗೆ ಮಾಡಬೇಡ. ಹಾಂ.
ಹ್ಞೂ, ಆತ್ ತೋರ್ವ, ಬೀಸ್ಕೊಂಡ್ ಬರ್ತೀನಿ ತಗೋ, ಕೊಡು. ಮತ್ತೆ 2 ರೂಪಾಯಿ ಇಸ್ಕೊಳ್ಬೇಕಾ? ಮತ್ತೆ ಹೇಳ್ತೀನಿ ಈಗ.
ಅಯ್ಯ ನಮ್ಮವ್ವ, ಇಸ್ಕೊಡ್ತೀನಿ ತಗೋ 2 ರೂಪಾಯಿ. ಹಾಂ.
ನೀನು ಕೈ ಚೀಲ ಹಾಕೊಡು ನೋಡಿ, ನೀನು ಡಬ್ಬಿ ಗಿಬ್ಬಿ ಕೊಡಬೇಡ. ಬಕೆಟ್ ಡಬ್ಬಿ ಬುಟ್ಟಿ ಹೊತ್ಕೊಂಡು ಹೋಗಂಗಿಲ್ಲ ಈಗ ಹೇಳ್ತೀನಿ. ಮತ್ತೆ ಚೀಲ ಹಾಕೊಡು, ನಾ ಬಿಸ್ಕೊಂಡ್ ಬರ್ತೀನಿ.
ಆತ್ ತೋರ್ವಾ, ಚೀಲದಾಗ ಹಾಕ್ಕೊಡ್ತೀನಿ. ಅಲ್ಲ, ಎಷ್ಟು ಸೊಕ್ಕಿ ಬಂದ ನಿನಗೂ? ಹಾಂ, ಬರ್ಬರ್ತಾ ಬರ್ಬರ್ತಾ ಬುಟ್ಟಾಗ ಬಿಸ್ಕೊಂಬಂದ್ರೆ ಏನು ಹಾಕದನು ಏನಾರ?
ಏ ಯವ್ವ, ಬುಟ್ಟಿ ಹೊತ್ಕೊಂಡು ಹೊಂಟ್ರ ನಾಯಿಗಳು ಬೆನ್ ಹತ್ತವು, ಅದಕ್ಕೆ ಹೇಳತ್ತೀನಿ. ನಿಂದೊಂದು ಭಾಳ ಕಿರಿಕಿರಿ ನಂಗೆ, ಹೋಗ ಕಡಿ. ನೀ ಚೀಲ ಹಾಕೊಡ್ತೀವಲ್ಲ ಹೇಳು.
ಏವ ಹಾಕ್ಕೊಡ್ತೀನಿ ತಡಿ ಏವ, ಮತ್ತೆ ಆಮೇಲೆ ಅದನ್ನು ಒಲ್ಲಂತೀನಿ. ಹ್ಞೂ, ಹೋಗು, ತೊಗೊಂಬರ್ತೀನಂತ, ತಯಾರಾಗ್ನಿ. ಹಾಂ.
ಹ್ಞೂ, ಆತಾತು, ಇಲ್ಲ ಹೊರಗಿರ್ತೀನಿ ಕರಿ. ನೀ ಹಾಕೊಂಡ್ ಬಾ, ಹಾಕೊಂಡ್ ಬಂದ್ ಕೆಸಿಂದ್ರ ಕರಿ. ಹ್ಞೂ, ಸುಮ್ಮನೆ ಇವ್ರ ಕರ್ಜಿಕಾಯಿ ಚಕ್ಲಿ ತಿಲ್ಲಕ ನಾ ಅಂಗ್ರನಿಗೆ ಹೋಗಿ ಬೀಸ್ಕೊಂಡ್ ಬರ್ಬೇಕು. ಏನು ಹೇಳಾರ ಸುಮ್ಮನೆ ಸುಮ್ಮನೆ ರೊಕ್ಕ ಕೊಡ್ತಂದ್ರೆ ಆಗ ಹೋಗ್ಕೋದು ಅದಕ್ಕೆ.
ಏನ ಸುನೀತಾ, ಯಾರಿಗ ಬೈಕೋತ್ ಬೈಕೋತ್ ಹೊಂಟಿಯಲ್ಲ? ಯಾರಿಗೆ ಬೈಲಕತ್ತಿ?
ಏ, ನಮ್ಮ ಅವ್ಗೆ ಬೈಲಕತ್ತೀನಿ ಕಾಕಿ. ಹ್ಞೂ, ಸುಮ್ಮನೆ ಕಿರಿಕಿರಿ ಹಸ್ತಾಳ ಬರೀ, ಅದು ಮಾಡು, ಇದು ಮಾಡು, ಅದು ಬೀಸ್ಕೊಂಬ, ಇದು ಬೀಸ್ಕೊಂಬ. ಅಲ್ಲಿ ನಾಯಿಗಳು ಬೆನ್ ಹತ್ತಾವ ಅಂದ್ರೆ ಕೇಳಂಗಿಲ್ಲ, ಸುಮ್ಮನೆ ಒಯ್ಯತ್ತ, ಮತ್ತದು ಬುಟ್ಟೆ ಒಯ್ಬೇಕಂತ ಅದಕ್ಕ.
ಏನ್ ಬಿಸ್ಲಕ್ ಹೋಗ್ಬೇಕಾ ನೀನು? ನಿಮ್ಮ ಏನ್ ಕೊಡ್ಲಕತ್ತಾಳ ಅಂತ ಬರೀ ಈಗ ಬಿಸ್ಲಕ? ಅಯ್ಯ ಲಕ್ಷ್ಮಿ, ನೀನ ಬಂದೆನು? ನಾನ ಬರ್ಬೇಕಂದಿದ್ನಲ್ಲ ಈಗ. ಏನಿಲ್ಲ ಯವ್ವ, ಈಗ ಅದೇ ರಾಜವಕ್ಕ ಹೋಗ್ತಾಳಲ್ಲ, ಕರ್ಜಿಕಾಯಿ ಉಂಡಿ ಚಕ್ಲಿ ಮಾಡಿದ್ರಾಯ್ತು, ಅದಕ್ಕೆ ಬೀಸ್ಕೊಂಬರ ಅಂತ ಹೇಳತ್ತೀನಿ. ನೋಡ ಎಷ್ಟು ಮಾಡಕತ್ತಾಳ. ಆ ಗೌಡ ಗಿರಣಿಗೆ ಹೋಗು, ಸಣ್ಣ ಬೀಸ್ತಾರಂದ್ರ ಇಲ್ಲೇ ಕುಲ್ಕರ್ಣರ್ ಗಿರಣಿ ಹೋಗ್ತಾಳ ನೋಡು. ಏನ್ ನೋಡಕವ ಆಕಿಗೆ? ಅಯ್ಯ, ಆ ಕುಲ್ಕರ್ಣರ್ ಗಿರಣಿಗೆ ಹೋಗ್ಬೇಡ ನೀನು, ಒಯ್ದು ಬಾ ಜೂರಿ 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 ಬೀಸ್ತಾನ. ಮೊನ್ನೆ ಅತ್ತಿ ಅಲ್ಲೇ ಬೀಸ್ಕೊಂಬಂದಾರ ಹಿಟ್ಟು, ಗೋಧಿ ಹಿಟ್ಟು ಎಷ್ಟು ಜುರಿ ಅಂದ್ರೆ ಜುರಿ ಹಾಕೊಟ್ಟನ್ ಗೊತ್ತದನು. ಬೇಡ, ಕಲಿ ಮೋದಿ ಮನೆ ಗಿರಣಿ ಹೋಗು, ಅದೇನೋ ಸಣ್ಣ ಗಿರಣಿ ಅದಕ್ಕೆ ನೋಡು, ಫುಲ್ ಹಿಟ್ಟು ಏನಾದ್ರ ಗಂಧ ಗಂಧ ಬಿದ್ದಂಗೆ ಬೀಳ್ತದ, ಚಂದ ಬೀಳ್ತದ ನೋಡು, ಅಲ್ಲಿ ಹೋಗು. ಏನು ಅಲ್ಲೇ ನಾಯಿ ಪಿ ಏನೂ ಇರಂಗಿಲ್ಲ ನೋಡು, ಅಲ್ಲೇ ಹೋಗು.
ಹೌದ್ರಿ, ಆತ್ ತೋರಿ ಅಂದ್ರ ಅಲ್ಲೇ ಹೋಗ್ತೀನಿ ಯಾವ, ಅಲ್ಲೇ ಹೋಗ್ತೀನಿ ನೋಡ.
ಹ್ಞೂ, ಆತ್ ತೋರ್ವ, ಅಲ್ಲೇ ಹೋಗು. ಅಂದಾಗ ಲಕ್ಷ್ಮಿ, ಅಕ್ಕಿಗಿನ ಒಂದಿಟ್ಟು ಉರ್ದು ಬೀಸ್ಲೇನು ಮತ್ತೆ? ಹ್ಞೂ ಯಾಕ, ಒಂದು ದಿವಸ ಉರಿ ಅಂದ್ರೆ ಚಂದಕ್ಕವ. ಮತ್ತೇನು ಪುಟಾಣಿ ಕೊಡಕತ್ತಿ, ಕಡ್ಲಿ ಬಾಳಿನೇ ಕೊಡಕತ್ತಿ ಕರ್ಜಿಕಾಯಿಗೆ? ಅಯ್ಯ, ಪುಟಾಣಿನೇ ಕೊಡ್ತೀನಿ ಬಿಡುವ, ಕಡ್ಲಿ ಬಾಳಿ ಚಂದ ಆಗಂಗಿಲ್ಲ, ಬೇಡ. ಬೆಲ್ಲ ಹಾಕಿ ಮಾಡಿದ ಅತ್ತಿ, ಅದಕ್ಕೆ ಪುಟಾಣಿ ಪುಡಿನೇ ಹಾಕಮ್ಮ ತಗೋ. ಪುಟಾಣಿ ತರಿಸ್ತೀನಿ ಮಾವನ ಕೈಲೇ, ತರಿಸ್ಕಿಸಿಂದ್ರ ಮಿಕ್ಸರ್ನಾಗ ಹಾಕ್ಬಿಡ್ತೀನಿ, ಅವೇನು ಬೀಸ್ಲಕ್ ಕೊಡಲ್ಲ, ಸುಮ್ ತೊಡೆ ಅವಲ್ಲ ಹೆಂಗು. ಆತ ಆತ, ಅಟ್ಟ ಮಾಡು, ಮತ್ತೆ ಹಾಕಿದ್ ಮಾಡ್ತಿ. ಕಡ್ಲಿ ಬಾಳಿ ಇದು ಅಕ್ಕಿ ಕೊಡು ಬೀಸ್ಲಕ್ಕ, ಜರ ಬೆಚ್ಚಗೆ ಮಾಡಿಕೊಡು ಅಂದ್ರೆ ಚಂದ ಅಕ್ಕವು. ಆ ತೋರ್ವ ಅನಿತಾ, ಅಂದ್ರೆ ಸುನಿತಾ, ನೀ ಸಂಜೆ ಕಡೆ ಹೋಗಿ ಕಿಸಿಂದ್ರ ಬೀಸಾಕತ್ತಿ ಅತ್ತ.
ಹ್ಞೂ, ಆತ್ ತೋರ್ವ, ಸಂಜೆ ಕಡೆನೇ ಹೋಗ್ತೀನಿ. ಸಂಜೆ ಕಡೆ ಕತ್ಲಾಗಿರ್ತದ ಯವ್ವ, ನಂಗೆ ಅಂಜಿಕೆ ಬರ್ತದ ಹೋಲಕ.
ಅಯ್ಯ, ಅಲ್ಲೇ ಹತ್ರ ಅಂಜಿಕೆ ಬರ್ತೈತಿ ಅನಿ ಸುನೀತಾ? ಅಲ್ಲೇನು ನಾಯಿಗಳಿರಲ್ಲ, ಏನೂ ಇರಂಗಿಲ್ಲ, ಏನು ಭಾಳ ದೂರ ಐತಾನೆ? ಇಲ್ಲ ಐತಲ್ವಾ, ಹೋಗ್ಬೇಕವ, ಹಂಗೆ ಮಾಡಬಾರ್ದು, ಸಣ್ಣವರಾಗಿ ಕೆಲಸ ಮಾಡ್ಬೇಕವ. ಹಾಂ.
ಹ್ಞೂ, ಆತ್ ತೋರಿ, ಹೋಗ್ತೀನಿ ತೋರಿ. ಹೋದಿದಂದ್ರೆ ನೀವೇನು ಬಿಡ್ತೀರೇನು? ಹೋಗ್ತೀನಿ ತೋರಿ. ನಾವು ಒಂದೇ ಸಲ ಹೋಗ್ತೀವಿ ನೋಡಿ, ಎಲ್ಲ ಒಂದೇ ಸಲ ಕೊಡ್ರಿ ನೀವು.
ಹ್ಞೂ ಆತು ಆತು ತೋರು, ಒಂದೇ ಸಲ ಕೊಡ್ತೀನಂತ, ಒಂದೇ ಸಲ ಹೋಗಿ ಬೀಸ್ಕೊಂಬಂದ್ಬಿಡು ಆಯ್ತಿಲ್ಲ? ನೀನು ಹೋಗಿ ನಾ ಆಟ ಆಡಕ್ಕೆ ಹೋಗು, ಹೊಕ್ಕೇನು ಆಟ ಆಡಕ್ಕೆ ಹೋಗು. ಆಟ ಆಡಲಿಲ್ಲ ಅಂದ್ರೆ ನಿನಗರ ಬೆಳಗ್ಗೆ ಹರಂಗಿಲ್ಲ ನೋಡು, ಚಂತನ ಆಟ ಆಡ್ತಿದ್ ನೋಡು. ಎಟ್ಟರ ಆಟ ಆಡಿದ್ರೆ ಸವಿತಿರ್ಬೇಕು ನಿನಗೆ. ಓದು ಬರೀ ಅಂದ್ರೆ ತ್ರಾಸ ಬರ್ತೈತಿ ನಿನಗೆ.
ಏ ಹೋಗ್ಬೆ, ಚಂತನ ಓದೋದೇ ಇರ್ತದ, ನಾ ಆಟ ಆಡಕ್ ಹೋಗ್ತೀನಿ ನೋಡು.
ಅಂದಂಗ ಸರೋಕ, ಮತ್ತೆ ಫೋನ್ ಗೀನ್ ಮಾಡಿದ್ರೇನು ಮತ್ತೆ ಅವರಿಗೆ ಯಾವಾಗ ಬರ್ತಾರಂತ ಕರೀಲಕ್ಕ? ಅಯ್ಯ ನನಗೇನು ಗೊತ್ತಿಲ್ವಾ ಲಕ್ಷ್ಮಿ. ಅದ ನಿಮ್ಮ ಅಣ್ಣಾಗ ಕೇಳ್ಬೇಕು ನಾನು ಇನ್ನ. ಮತ್ತೆ ಎಂದು ಓದ್ತಾರ ಏನು, ಸುಮ್ಮನೆ ಮಾಡಿಟ್ನೆ ಆಮೇಲೆ ಹೋಲಿಲ್ಲ ಅಂದ್ರೆ ಅದಕ್ಕೆ ಬರ್ತೈತಿ. ಅದ ಕೇಳ್ತೀನಿ, ಎಂದು ಹೋಗ್ಕಾರ ಕೇಳ್ಕೇಸಿಂದ್ರ ಮಾಡ್ತೀನಂತ.
ಸರು ಸರು ಇಲ್ಲೇ ಅದೇನು ಒಂದು ಕಪ್ ಚಾರ ಮಾಡ ಒಂದಿಟ್ಟು.
ಹಾಂ ಮಾಡ್ತೀನಿ ತೋರಿ. ಹೊರ ಹೋಗಿದ್ರೇನ ಮತ್ತೆ?
ನಾ ಒಂದಿಟ್ಟು ಹೊಲ ಕಡೆ ಹೋಗಿದ್ನ್ಯಾ, ಹಂಗೆ ಬಂದ್ನೆಲ್ಲ ಅಲ್ಲೇ ಗುಡಿ ಕಟ್ಟಿಗೆ ಮಾತಾಡ್ಕೊತ ಕೂತಿದ್ದೆ, ಈಗ ಬಂದೆ. ಅದಕ್ಕೆ ಯಾಕೆ ಒಂದಿಟ್ಟು ಚಹಾ ಕುಡಿಯಂಗಾಗ್ಯದ, ಒಂದು ಕಪ್ ಚಾರ ಮಾಡಿ. ಯಾರು ಲಕ್ಷ್ಮಿ ಬಂದಾಳನು?
ಹ್ಞೂ ರೀ ಮಾವರ, ನಾನೇ ಬಂದಿದ್ದೆ ನೋಡ್ರಿ. ಹ್ಞೂ ಅಂದಂಗ ಮತ್ತೆ ಫೋನ್ ಮಾಡಿದ್ರೇನು ಮತ್ತೆ ರಾಜ ಗಂಡಗ ಅವ್ರ ಅತ್ತೆ ಮಾವ ಜೋಡಿ ಮಾತಾಡಿದ್ರೇನು ಮತ್ತೆ ಯಾವಾಗ ಬರ್ತಾರತ್ತೆ ಕರೀಲಕ್ಕ? ಹ್ಞೂ ರೀ ಮಾವರ, ನಾನು ಅದ ಕೇಳ್ಬೇಕಂತ ಬಂದೆ, ಹಂಗೆ ಮಾತಾಡ್ಕೊಂಡಿರ್ತೀನಿ ನೋಡ್ರಿ. ಯಾವಾಗ ಬರ್ತಾರತ್ರಿ ಕರೀಲಕ್ಕ?
ಏ ಇಲ್ಲಿ ಬಿಡು ಬೇ, ಆಕಿನ ಗಂಡನ ಜೋಡಿ ಮಾತಾಡಿದ್ನ, ಅವ ಏನಾಕತ್ತಾನ, ಆಕಿನ ಹೋಗ್ಯಾಳ ಜಗಳ ಮಾಡಿ ಆಕಿನ ಬರ್ಲಕ್ಕ, ನಾ ಏನು ಕರೀಲಕ್ಕ ಬರಂಗಿಲ್ಲ ಬಿಡಂಗಿಲ್ಲ. ಅಲ್ಲ ಆಸ್ ಬರೀ ಫೋನ್ ಹಚ್ಚಿ ಬರ್ತೀನಿ ಕರೀಲಕ್ಕ ಬರ್ತೀನಿ ಅಂತಂದ್ರೆ ಬರಂಗಿಲ್ಲ ಅಂತೇಳಿ ಅಂದಾಳ. ಈಗ ಯಾಕೆ ಬರಲಿ ನಾನು, ನಾ ಬರಲ್ಲ, ನೀವೇ ಕರ್ಕೊಂಬಂದು ಹಚ್ಚಿರಿ ಅಂತ ಅನ್ನಕತ್ತಾನ.
ಅಯ್ಯ ಹಂಗೆ ಅನ್ನಕತ್ತಾನ, ಮತ್ತೆ ಹೆಂಗೆ ಮಾಡ್ತೀರಿ ಮತ್ತೆ ಇವಾಗ? ಅಯ್ಯ ಸರ್ ಓಕ, ಅದ್ರಾಗ ಏನೈತಿ ಮತ್ತೆ, ಅವ್ರು ಹೇಳೋದು ಖರೆ ಐತಿ ಮತ್ತೆ. ಅಲ್ಲ ಈಕಿ ಅಲ್ಲ ಗಂಡಿದ್ದವ ಬರೀ ಫೋನ್ ಮಾಡಿ ಬರ್ತೀನಿ ಬರ್ತೀನಿ ಅಂತಂದಾಗ ಮತ್ತೆ ಈಕಿ ದಿಮಾಗ್ ತೋರಿಸ್ಕಿಸಿಂದ್ರ ನಾ ಬರಲ್ಲ ಬರಲ್ಲ ಅಂದಾಳ. ಮತ್ತೆ ಇವಾಗ ಯಾಕೆ ಬರ್ತಾನೆ ಅವ? ಅಲ್ಲ ಯಾರಿಗಾದ್ರೂ ಸಿಟ್ಟು ಬರ್ತೈತಿ ಇಲ್ಲ? ಹ್ಞೂ ಇನ್ನೇನು ಮಾಡ್ದೈತಿ, ತಪ್ಪು ಈಕಿನ ಕಡೆ ಐತಿ, ಈಕಿನ ಹೋಗ್ಬೇಕು ಮತ್ತೀಗ. ಮಾವ ಒಂದು ಕೆಲಸ ಮಾಡ್ರಿ, ನೀವು ನೀವಾಗ ಕರ್ಕೊಂಡು ಹೋಗಿ ಬಿಟ್ಟು ಬಂದ್ಬಿಡ್ರಿ, ಮತ್ತೆ ಇನ್ನೇನು ಮಾಡ್ತೀರಿ ಮತ್ತೆ?
ಹ್ಞೂನವ ಯವ್ವ, ನಾನು ಅದ ಮಾಡ್ಬೇಕು ಅನ್ಕೊಂಡಿನಿ. ಮತ್ತೆ ಮತ್ತೆ ಇನ್ನೇನು ಮಾಡೋದೈತ್ವಾ? ಹಾಂ, ಹೆಂಗಾರ ಮಾಡಕಿನ ಜೀವನ ದಂಡಿಗೆ ಹಚ್ಬೇಕಲ್ಲ ಮತ್ತೆ, ಇಲ್ಲಂದ್ರೆ ಇಟ್ಟ ಬೀಳ್ತದದು. ಅದಕ್ಕೆ ನಾನೇ ಕರ್ಕೊಂಡು ಹೋಗ್ಕಿಸಿಂದ್ರೆ ಬಿಟ್ಟು ಬರ್ತೀನಿ. ಇನ್ನೊಂದೆರಡು ದಿನ ಗಳೆ ಹೊಡೆ ಹಾಕವ ಎಲ್ಲ ಆಗಣ ಒಯ್ದು ಕಿಸಿಂದ್ರೆ ಬಿಟ್ಟು ಬರ್ತೀನಿ ಮತ್ತೆ. ಹೇಳಿ ಅವ್ರಿಗೂ ಆಯ್ತು ತೋರಿ ನಾನೇ ಕರ್ಕೊಂಬರ್ತೀನಿ ಅಂದೀನಿ. 2 ದಿನ ಬಿಟ್ಟು ಹೋಗ್ತೀನಿ ಮತ್ತೆ.
ಆಯ್ತು ತೋರಿ ಮಾಮ, ಹಂಗೆ ಮಾಡ್ರಿ, ಅಟ್ಟ ಮಾಡ್ರಿ, ಮತ್ತೇನು ಮಾಡ್ತೀರಿ ಮತ್ತೆ, ಹಿಂಗೆ ಮಾಡೋದದ. ಆಯ್ತು ತೋರಿ ಹೊಸ ರೊಕ್ಕ, ನಾನು ಹೊಂಟಿನ ಮತ್ತೆ. ಆಮೇಲೆ ಮತ್ತೆ ಬೀಸಿದ ಮೇಲೆ ಹೇಳು, ಮತ್ತೆ ಫೋನ್ ಮಾಡಿ, ಇಲ್ಲ ನಾನು ಬರ್ತೀನಿ ತಗೊಂಡು ನಾಳೆ ಬರ್ತೀನಂತ ಯಾವಾಗ ಮಾಡೋದಂತ ಹೇಳು, ಮಾಡೋಣಂತ. ಮತ್ತೆ ಹೆಂಗೂ 2 ದಿನ ಬಿಟ್ಟು ಹೋಗ್ತೀನಿ ಅಂದ್ರೆ ಮಾಮ, ನಾಳೆನೇ ಮಾಡಿದ್ರಾಯ್ತು. ಹಾಂ ಎಲ್ಲ ಬೀಸಿಡು ಬರ್ತೀನಂತ ಏನು? ಹ್ಞೂ ಆಯ್ತು, ಅಟ್ಟ ಮಾಡ ಮತ್ತೆ.
ಒಂದೀಟ ಚಾ ಮಾಡಿ ತೊಗೊಂಬರ ಸರು. ಹಾಂ, ಇಲ್ಲಿ ಹೊರಗೆ ಕೂತಿರ್ತೀನಂತ ತೊಗೊಂಡ್ ಬಾ, ಕುಡಿದು ಕೇಸಿಂದ ಹೊಕ್ಕಿನ ಮತ್ತೆ. ಟ್ರ್ಯಾಕ್ಟರ್ ಕೇಳೋದೈತಿ, ಕೇಳಿ ಬರ್ತೀನಿ, ಹೊಕ್ಕಿನಿ.
ಆಯ್ತು ತೋರಿ, ಕುಂದ್ರಿ, ಒಂದು 10 ಮಿನಿಟ್ ಮಾಡ್ಕೊಡ್ತೀನಂತ.
ಹ್ಞೂ ಹೇಳವ, ಏನು ಸುದ್ದಿ ಮತ್ತೆ ನಿಂದು? ಯವ್ವ ಅದು ಅದು ಸುದ್ದಿ ನಂದಲ್ಲ, ಅದ ರಾಜಿದ ಒಂದಿಟ್ಟು ಮಾತಾಡದಿತ್ತ ನೀನಂತಕ ಆಕಿ ಮಾತಾಡಂಗಿಲ್ಲ, ಅದಕ್ಕೆ ಮಾತಾಡ್ಬೇಕಂತ ಕರ್ದೆ. ಒಂದು ಮಾತು ಕೇಳ್ತೀನ ಮತ್ತೆ, ಬೈಬೇಡ ಮತ್ತೆ. ಹಾಂ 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 ಹಾಂ, ನಿನಗೆ ಹೇಳೋಣ ಆಕಿ ಕಾರ್ಬಾರಿ ಮಾತಾಡಕ್ಕೆ ಅಂಥದ್ದೇನು ಮಾತಾಡ್ದೈತಿತ್ತ ಏನು ಮತ್ತೆ ಹೋಗಲ್ಲ ನಿಂತಾಳನು ಮತ್ತೆ?
ಅಯ್ಯ ಅಲ್ಲ ಬೇವ, ಒಂದಿಟ್ಟು ನಾ ಹೇಳುದಾರ ಕೇಳು. ಆಕಿ ಹೊಕ್ಕಳಂತ, ಹೋಗಲ್ಲಂದಿಲ್ಲಕಿ ಹೊಕ್ಕಳಂತ. ಆದ್ರೆ ಅದ ಅವತ್ತು ಹೇಳಿದಲ್ಲಿ ನನಗೆ ಮತ್ತು ರಾಜಿಗಿಬ್ರಿಗೆ 10 ತೊಲಿ ಬಂಗಾರ ಮಾಡಿಸಿಟ್ಟಿನಿ, ಕೊಡ್ತೀನಿ ನಿಮಗಂತ ಹೇಳಿದಲ್ಲ. ಅದಕ್ಕೆ ಅದು ಬಂಗಾರ ಬೇಕತ್ತ ಆಕಿಗೆ, ಬಂಗಾರ ಅತ್ ಕೊಡು ಆಕಿ ಅಂದ್ರ ಹೊಕ್ಕಳತ್ತ, ಹೋಗುವಾಗ ಬಂಗಾರ ಕೊಡ್ಬೇಕತ್ತ, ಅದಕ್ಕೆ ಅವಾಗ ಹೇಳತ್ತಂದ್ರ ಅದಕ್ಕೆ ಕೇಳಿದೆ.
ಬಂಗಾರ ಬೇಕತ್ತ ಆಕಿಗೆ? ಆತ್ ತೋಲ, ಕೊಡ್ತೀನಿ ತಗೋ. ಮತ್ತೆ ನಿಮ್ಗೆ ಮಾಡ್ತೀನಿ, ನಿಮಗೆ ಕೊಡ್ಲಾರ್ದೆ ಮತ್ತೆ ಯಾರಿಗೆ ಕೊಡ್ಲಿ? ಆತು, ಕರ್ಕೊಂಡ್ ಬಾ ಹೋಗಕ್ಕಿಗೆ. ಅಲ್ಲಿ ಒಳಗೆ ಮನ್ಯಾಗ ಇರ್ತೀನಿ, ಮತ್ತೆ ಕರ್ಕೊಂಡ್ ಬಾ, ಕೊಡ್ತೀನಂತ. ಹಾಂ ಯವ್ವ, ಕರೆನೂ ಕೊಡ್ತೀಯ ಬಂಗಾರ? ಅಂದ್ರೆ ನಂಗೂ ಇವಾಗ ಕೊಡ ಮತ್ತೆ. ಅಯ್ಯ, ಮೊದಲು ಆಕಿ ಕೊಡ್ತೀನಿ ತಗೋ. ಆಕಿ ಹೋಗಕ್ಕಾಗಲ್ಲ, ಆಕಿ ಹೋಲಿ. ನೀ ಗಂಡ ಮನೆಗೆ ಹೋಗಾಗ ನಿಂಗೂ ಕೊಡ್ತೀನಂತ. ಹಾಂ, ಮತ್ತೆ ಈಗ ಆಕಿ ಬೇಕಂದಳಲ್ಲ, ಆಕಿ ಕೊಟ್ಟು ಬಿಡ ಮತ್ತೆ. ಕರ್ಕೊಂಡ್ ಬಾ ಹೋಗು. ಆತು ಬಿಡು ಯವ್ವ, ಕರ್ಕೊಂಡ್ ಬರ್ತೀನಂತ. ಹ್ಞೂ, ಆಚೆ ಕಡೆ ಮನೆಗೆ ಹೋಗಾಳ, ಕರ್ಕೊಂಡ್ ಬರ್ತೀನಂತ. ಮತ್ತೆ ನೀ ಎಲ್ಲ ಹೊರಗೆ ಹೋಗ್ತೀನಿ ಅಂದಲ್ಲ. ಅಯ್ಯ, ಅದೇನು ದೊಡ್ಡ ಕೆಲಸ ಇಲ್ಲ ತಗೋ, ಆಮೇಲೆ ಹೋಗ್ತೀನಂತ. ಮೊದ್ಲಿಕ್ಕಿಗೆ ಬಂಗಾರ ಕೊಡ್ತೀನಂತ, ಕರ್ಕೊಂಡ್ ಬಾ. ಆತವಾ, ಈಗ ಹೋಗಿ ಕರ್ಕೊಂಡ್ ಬರ್ತೀನ. ಕರ್ಕೊಂಡ್ ಬಾ, ಕರ್ಕೊಂಡ್ ಬಾ. ಆಕಿಗೂ ಕೊಡ್ತೀನಿ, ನಿನಗ ಕೊಡ್ತೀನಿ ಅಂತ, ಕರ್ಕೊಂಡ್ ಬಾ. ಏಯ್ ರಾಜಿ, ರಾಜಿ, ಇಲ್ಲಿ ಬಂದು ಕೂತ್ ಕೇಸಿಂದ್ರ ಈ ಚಂದ್ರ ಜೋಡಿ ಏನ್ ಮಾತಾಡಕತ್ತೀವಿ? ಬಾ ಅಲ್ಲಿ, ಅವು ಕರಿಲಕತ್ತಾಳ, ಬಾ ಜಲ್ದಿ ಬಾ. ಅಯ್ಯೋ ಗಿರ್ಜವ್ವ, ಎಟ್ರ ಅವಸರ ಐತೆ ಯವ್ವ? ಅಲ್ಲ, ನಿಮ್ ತಂಗಿ ಪಾಪ ಏನೋ ಸುದ್ದಿ ಹೇಳಕತ್ತಾಳ, ಅಳ್ಕೋತ ಕರ್ಕೋತ ಏನೋ ತ್ರಾಸ ಆಗೈತಿ ಹೇಳಕತ್ತಾಳ. ಅದಕ್ಕೆ ಕುಂದ್ರವ ಮಾತಾಡಮಂತ ಮಾತಾಡಕತ್ತೀನಿ. ಹ್ಞೂ, ನಿಂದು ಭಾರಿ ಐತಿ ಬಿಡುವ. ಅಲ್ಲ, ನಿಮ್ ಸುದ್ದಿನೂ ಕೇಳಬೇಕು, ಮತ್ತೆ ನಿಮ್ ಕೈಲೇ ಚಂದ್ರಿ ಬಂದ್ರೆ ಅನ್ಸ್ಕೋಬೇಕು ನಾನು. ಚಲೋ ಐತಿ ಬಿಡುವ ನೀನು. ಹಾಂ ಯವ್ವ, ನಿನಗೆ ಯಾವಾಗ ಸುದ್ದಿ ಕೇಳತ್ ಹೇಳ ಯವ್ವ. ಹ್ಞೂ, ಆಕಿಗೂ ಮಾಡಕ್ ಕೆಲ್ಸಿಲ್ಲ, ಮನಿ ಮನಿ ಹಾಕ್ಲತ್ ಕೇಸಿಂದ್ರ ಹಂಗ ಹಿಂಗ ಹೇಳ್ಕೊತ ಅಳ್ಕೊ ತಿರ್ಗಾಡ್ತಾಳ. ನಿನಗೂ ಕೆಲ್ಸಿಲ್ಲ ಮತ್ತ. ಮುಂಜಾನೆ ಎದ್ದು ತಯಾರಾಗಿ ಕೂತಿರ್ತಿದ್ಯಾ, ಮತ್ತೆ ಯಾರನ್ನ ಮಾಡಿ ಹಾಕ್ತಾರ, ತಿಂತಿದಿ ಕುಂದಿರ್ತಿದಿ, ಮಂದಿ ಸುದ್ದಿ ಕೇಳ್ಕೊತ. ಹ್ಞೂ, ಸುಮ್ ಕುಂದ್ರಿ ಸಾಕು. ರಾಜಿ ಬಾ, ಅವು ಕರಿಲಕತ್ತ, ಜಲ್ದಿ ಅಂತ ಬಾ. ಹೋಗಯ್ಯವ್ವ ರಾಜವ್ವ ಹೋಗು. ಇನ್ನೊಂದು ಬರೀ ನನ್ನ ಮನೆ ಮುಂದೆ ಬರ್ಬಾರ್ದು ನೀನು, ಹೇಳ್ತೀನಿ ಮತ್ತೆ. ಚಲೋ ಬಿಡು ನಿಮ್ಮ ಅಕ್ಕ, ಏನಾಗ್ಲಿ ಹಂಗೆ ಮಾತಾಡ್ತಾಳ ನೋಡು. ಹಾಂ, ನನಗೆ ಹೇಳ್ತಾ ಮತ್ತೆ. ಹೋಗ್ಯವ್ವ ಹೋಗು, ನೀನು ಸುದ್ದಿ ತಗೊಂಡು ಏನ್ ಮಾಡ್ಲಿ, ಹೋಗ್ತೀನಿ ನಾನು, ಹೊಲಕ್ಕೆ ಹೋಗೋದೈತಿ, ಹೋಗು.
ಯವ್ವ ಗಿರ್ಜಕ್ಕ, ಏನೈತಿ ಸುದ್ದಿ? ಅಲ್ಲ, ನಾವೊಂದು ಗಳಿಗೆ ಎಲ್ಲರ ಕೂತ್ರ ಕುಂದ್ರ ಬಿಡಲ್ಲ, ನೀನು ಬಂದ ಬಿಡ್ತಿ ಹಿಂದೆ ರಾಜಿ ರಾಜಿ ಅನ್ಕೋತ. ಎದಕ್ ಬಾತಾವು? ಹೊಕ್ಕಿ ಮಂದಿ ಗಂಡನ ಮನೆಗೆ, ಮತ್ತೇನೈತಿ ಅಂತ ಇವಾಗ ಮಾತಾಡೋದು?
ಏ ಮಡಿಸ್ ಹೆಂಗ್ಸ, ಅವ್ವ ಬಂಗಾರ ಕೊಡ್ತೀನಿ ಅನ್ನಕತ್ತಾಳಲ್ಲೇ, ಬಾ, ಅದಕ್ಕ ಕರಿಯಕ ಬಂದೀನಿ. ಅದನ್ನು ಹೇಳ ನೀ ಚಂದ್ರಿ ಮುಂದೆ.
ಯವ್ವ, ಬಂಗಾರ ಕೊಡ್ತೀನಿ ಅಂತ ಅವ್ವ. ನಡಿಯಲೆ ನಡಿಯಲೆ, ಹೋಗ ನಡಿಯಲೆ.
ಹ್ಞೂ, ಅದಕ್ಕ ಕರಿಯಕ್ ಬಂದಿದ್ದು. ನಡಿ, ಬಡ ಬಡ ನಡಿ.
ಚಂದ್ರಿ, ನೀ ಏನ್ ಬ್ಯಾಸರ ಮಾಡ್ಕೋಬೇಡ ಅಲ್ಲ, ನಮ್ಮ ಅಕ್ಕ ಬೈದಿದ್ದಕ್ಕ. ಮತ್ತೆ ಬರ್ತೀನಿ ಅಂತ, ಯಾವಾಗಾರ ಬರ್ತೀನಿ, ಬಂದ ಕಿಸಿಂದ್ರ ಮಾತಾಡ್ತೀನಿ. ಜರ ಅರ್ಜೆಂಟ್ ಕೆಲಸ ಐತಂತ ನಮ್ಮ ಅವ್ವ ಕರಿಲಕತ್ತಾಳ, ಅದಕ್ಕ. ಬರ್ತೀನಿ ಅಲ್ಲೇ.
ಅಯ್ಯ ಆತೋ ಇವ ಹೋಗು, ನಿಂಗೆ ಯಾಕೆ ಕುಂದ್ರ ಅಂತ ಹೇಳ, ನೀನ ಕೂತಿದ್ದಿ ಕುಂದ್ರ ಅಂದಿದ್ದೆ, ಹೋಗು ಹೋಗು.
ನಡಿ ಅಗರ್ಜಿ ನಡಿ, ಬಡ ಬಡ ನಡಿ, ಹೋಗಮ್ ನಡಿ.
ಅದಕ್ಕೆ ಅಂತಾರ ಮಂದಿ ಸುದ್ದಿ ಕೇಳಕ್ಕೆ ಹೋಗ್ಬಾರ್ದು ಅಂತ ಹೇಳಿ. ಹ್ಞೂ, ಅನ್ನೋದು ತಾವೇ ಹೇಳಕ್ ಬರ್ತಾರ, ಮತ್ತೆ ಮೇಲೆ ನನಗೆ ಅನ್ನಕ್ ಬರ್ತಾ. ಇನ್ನೊಂದು ಬೇರೆ ಬರ್ಲಿಕ್ಕೆ ನನ್ನ ಮುಂದೆ ಕಾಲ ಮುರಿತೀನಿ ಆಕೆ.
ಗಿರಿಜಿ, ನೀ ಕರೆಕ್ಟ್ ಹೇಳತ್ತಿ ಇಲ್ಲ? ಅವು ಬಂಗಾರ ಕೊಡ್ತೀನಿ ಅಂದಾಳ ಕರೆನು? ಅಲ್ಲ, ಇಟ್ಟು ಜಲ್ದಿ ಬಂಗಾರ ಕೊಡಕ್ ಒಪ್ಕೊಂಡ್ಲಾ ಅವು?
ಹ್ಞೂ, ಮತ್ತ ನಾನ ಕಷ್ಟಪಟ್ಟು ಒಪ್ಸಿ ನಿನಗೆ. ಹಾಂ, ಇರ್ಲಿ ಹೋಲ್ ಬಿಡು ಪಾಪ, ನಮ್ಮ ತಂಗಿ ಎಟ್ಟ ನಮ್ಮ ತಂಗ್ಯಾಳ ಎಟ್ಟ ಆಲಿ ಅಂತ ಹೇಳಿ ಕಿಸಿಂದ್ರ ಅವನ ಜೋಡಿ ಜಗಳ ಮಾಡಿ ಹಂಗ ಹಿಂಗ ಮಾಡಿ ಕಿಸಿಂದ್ರ ಆಕಿಗೆ ಒಪ್ಸಿನಿ. ಹ್ಞೂ, ಈಗ ನೀನು ಏನು ಫಾಲ್ತು ಫಾಲ್ತು ಮಾತಾಡಕ್ಕೆ ಹೋಗ್ಬೇಡಕಿನ್ ಮುಂದೆ, ಸುಮ್ಮ ಇರು ನೋಡು. ಅಂದ್ರೆ ಕೊಡ್ತಾಳಕಿ ಬಂಗಾರ ಏನು.
ಆತ್ ತಗೋ, ಬಂಗಾರ ಕೊಡಂಗಿತ್ತಂದ್ರ ನಾ ಯಾಕೆ ಮಾತಾಡಕ್ ಹೋಲಿ? ಅದೇ ಇದು, ನಾ ಏನು ಮಾತಾಡಂಗಿಲ್ಲ, ಸುಮ್ಮನಿರ್ತೀನಂತ. ನಡಿ ಹೋಗಮ್, ಎಲ್ಲಿ ಒಳಗಡೆ ನಾವ?
ಹ್ಞೂ, ಒಳಗಡ ನಡಿ.
ಯವ್ವ ಯವ್ವ
ಯವ್ವ, ಗ ರಾಜಿಗೆ ಕರ್ಕೊಂಬಂದಿ ನೋಡ್ಬೇ ಯವ್ವ. ಹ್ಞೂ, ಬಂಗಾರ ಕೊಡ್ತೀನಿ ಅಂದಲ್ಲ ಪಾಪ, ಕರ್ಕೊಂಬಂದಿ ನೋಡು, ಕೊಡು. ಹ್ಞೂ, ಕೊಡ್ತೀನವ, ಕೊಡ್ತೀನಿ, ಬಾವ ಬಾ, ಕೊಡ್ತೀನಿ ಬಾ. ನಿನ್ನ ಸಲುವಾಗಿ ಅಂತ ಮಾಡ್ತೀನಿಲ್ಲವ, ಭಾಳ ದಿನ ಆಯ್ತು ಕೊಡ್ಬೇಕು ಅನ್ಕೊಂಡಿದ್ದೆ, ಬಾ ಯವ್ವ ಬಾ.
ಯವ್ವ, ಒಟ್ಟು ಬಂಗಾರ ಕೊಡ್ತಿಲ್ಲ ನನಗ?
ಬಂಗಾರ ಬೇಕಾ ಯವ್ವ ನಿನಗ? ಹಾಂ ಹಾಂ ಹಾಂ, ಏನು ಮಾಡ್ತೀವ ಬಂಗಾರ ತಗೊಂಡು?
ಯವ್ವ, ನಾ ಗಂಡನ ಮನೆಗೆ ಹೋಗ್ಬೇಕಂದ್ರ ಬಂಗಾರ ಕೊಡು ನೋಡಿ, ಇಲ್ಲ ಅಂದ್ರೆ ನಾ ಹೋಗಂಗಿಲ್ಲ ನೋಡಿ, ಈಗ ಹೇಳತ್ತೀನಿ ಮತ್ತೆ.
ಹೌದಾ ಯವ್ವ? ಹಾಂ ಹಾಂ, ಆತ್ ತಡಿ ತಡಿ. ಸರು, ಏ ಸರು, ಶಂಕರು ಬರ್ರಪ್ಪ ಇಲ್ಲಿ ಒಂಜರ. ಏ ಯವ್ವ, ನಿನಗೆ ಬುದ್ಧಿ ಐತಿಲ್ಲ? ಅಲ್ಲ, ಅದು ಬಂಗಾರ ಅಣ್ಣ ಗೊತ್ತಿಲ್ಲಾರ್ದಂಗೆ ಮಾಡ್ತೀನಿ ಅಂತ ಹೇಳಿದಿಲ್ಲ, ಮತ್ತು ಅಣ್ಣಗೆ ಯಾಕೆ ಕರಿಲಾಕತ್ತಿ, ವೈನಿಗೆ ಯಾಕೆ ಕರಿಲಾಕತ್ತಿದ್ನಿ? ಗೊತ್ತಾಗಲ್ಲ ಅವ್ರಿಗೀಗ? ಹಾ, ಗೊತ್ತಾಗ್ಲತ್ತ ಕರಿಲಾಕತ್ತೀನಿ, ಪುರ್ಸತ್ ಹಿಡಿ ಒಂದಿಟ್ಟು.
ಯವ್ವ, ಯಾಕ ಕರೆದಲ್ಲ ಬೈ? ಏನು ಕೆಲಸ ಐತನ ಏನಾರ?
ಹೌದಪ್ಪ, ನಿನ್ನಂತಕ ಕೆಲಸ ಇತ್ತ ಒಂದು, ಅದಕ್ಕೆ ಕರ್ದೆ ನೋಡು. ಬಾ ಇಲ್ವಾ, ಕುಂದ್ರ ಬಾ.
ಏನು ಬೇವ ಕೆಲಸ? ಏನಾರ ಇದ್ರೆ ಹೇಳು, ಮಾಡ್ತೀನಂತ.
ಏ ಅಪ್ಪ, ಏನು ಕೆಲಸ ಇಲ್ಲ, ನಿನ್ನಂತಕ ಒಂದು ಒಂದಿಟ್ಟು ಮಾತಾಡೋದಿತ್ತ, ಅದಕ್ಕೆ ಕರೆದಿದ್ದೆ. ಈಗ ನಾನು ಹಳಿವು ಬಂಗಾರ ಸಾಮಾನು ಇದ್ವಲ್ಲಪ್ಪ, ಹ್ಞೂ ಅದ ನನ್ನ ಮದುವೆಯಾಗ ತವ್ರ ಮನೆಯವ್ರು ಕೊಟ್ಟು ಅವು ಇವು ಹಂಗೆ ಹಿಂಗೆ ಇದ್ವಲ್ಲ, ಮತ್ತು ಆ ವಸ್ತು ಮುರ್ಸ್ಕೇಸಿಂದ್ರ ನಾ ಏನದಂದ್ರೆ ಆಕೆಗೆ ಒಂದು 8 ತೊಲಿ, ಈಕೆಗೆ ಒಂದು 8 ತೊಲಿ ಬಂಗಾರ ಮಾಡಿಸಿದ್ನ. ಮತ್ತು ಕೊಟ್ರಾಯ್ತು, ಏನು ಕೊಟ್ಟಿದ್ದಿಲ್ಲ ಅವಾಗ ಮದುವೆಯಾಗ ಅಂತ ಪರಿ ಏನು ಕೊಟ್ಟಿದ್ದಿಲ್ಲಲ್ಲ, ಅದಕ್ಕೆ ನಂದೇ ಅದಲ್ಲ ಬಂಗಾರ ಹೆಂಗೆ ಕಾಲಕ್ಕ ಮಾಡಿಸಿರತ್ತ ಆಕೆಗೆ ಒಂದು 8 ತೊಲಿ, ಈಕೆಗೆ ಒಂದು 8 ತೊಲಿ ಬಂಗಾರ ಮಾಡಿಸಿದ್ನ. ಮತ್ತು ಅದಕ್ಕೆ ಕೊಡ್ಬೇಕು ಅನ್ಕೊಂಡಿದ್ನಪ್ಪ ಆಕೆಗೆ. ಹಾಂ, ಸುಳ್ಳು ಏನು ಹೇಳಂಗಿಲ್ಲ ಏನು, ಮತ್ತೆ ಇದ್ದಿದ್ದೆ ಹೇಳತ್ತೀನಿ. ಹಾಂ, ಕೊಡ್ಬೇಕು ಅನ್ಕೊಂಡಿದ್ದೆ, ಆದ್ರೆ ನನಗೆ ಯಾಕೋ ಇವಾಗ ಕೊಡ್ಬೇಕಂತ ಅನ್ಸಿಲ್ಲ ನೋಡಪ್ಪ. ನೀ ಏನು ಬೇಕಾದ್ರೆ ಹೇಳು, ಈಗೇನು ನನಗೆ ಕೊಡ್ಬೇಕು ಅನ್ಸಿಲ್ಲ ಅವ್ರಿಗೆ ಬಂಗಾರ. ಅದಕ್ಕೆ ಅಟ್ಟು ಬಂಗಾರ ನಿನ್ಗೆ ಕೊಡ್ತೀನಿ, ನಿನ್ನಂತೆ ಕೈ ಇಟ್ಕೋ, ಮುಂದೆ ನಿನ್ನ ಮಕ್ಕಳ ಮದುವೆಗೆ ಅದಕ್ಕೆ ಬರ್ತದೆ. ಹಾಂ ಯಾವ ಏನ್ ಮಾತಾಡಕತ್ತಿ ಬೇವ ನೀನು? ಅಲ್ಬೇ, ನಮಗಂತ ಹೇಳಿ ಬಂಗಾರ ಮಾಡಿಸಿದ್ರ ಇವಾಗ ಅಣ್ಣ ಕೊಡ್ತೀನಿ ಅನ್ನಕತ್ತಿದಿ. ಹಾ, ಇದು ಸರಿ ಕಾಣ್ತದೆ ಇನ್ನೀಗ? ಯಾಕೆ ಸರಿ ಕಾಣಂಗಿಲ್ಲ? ಅಲ್ಲ, ನನ್ನ ಬಂಗಾರ ಐತದು, ಹಾ, ನಮ್ಮ ಅಪ್ಪ ಹಾಕಿದ ಬಂಗಾರ ಐತದು, ನಾ ಯಾರಿಗಾರ ಕೊಡ್ತೀನಿ. ಏನು ನನ್ನ ಮಗ ಕೊಡ್ಲಕತ್ತೀನ? ಯಾವಾಗ ನೀ ಯಾವಾಗ ಅದು ಬೇಡನಕ? ನೀ ನೆಟ್ಟಿಗಿದ್ದಿದ್ರ ನಿಮಗ ಕೊಡ್ತಿದ್ದೆ ನಾ ಬಂಗಾರ. ನೀವು ನನಗ ಸುಳ್ಳು ಹೇಳಿ ನನಗ ಇಟ್ಟು ಮಸ್ಲತ್ ಮಾಡಿ ನನಗ ಚೂಟ ಮಾಡಕತ್ತೀರ ಅಂದ್ಮ್ಯಾಗ ನಿಮಗೆ ಯಾಕೆ ನಾ ಬಂಗಾರ ಕೊಡ್ಲಿ? ಅಲ್ಲ ಬೇವ, ಆಕೆ ತಪ್ಪು ಮಾಡಿದ್ರ ಅದಕ್ಕೆ ಕೊಡ್ಬೇಡಿ, ನನಗೆ ಯಾಕೆ ಕೊಡಲ್ಲ ಅನ್ಕತ್ತಿ ಅದು ಹೇಳು.
ಅಲ್ಲಲ್ಲ ಗಿರಿಜಿ, ಅಲ್ಲಲೇ, ಹಾ ನೀ ಒಬ್ಬಕ ಬಂಗಾರ ತಗೋಬೇಕಂತ ಮಾಡಿ ಏನು? ಹಾ, ಯಾಕೆ ನನಗ್ ಬೇಡನು ಬಂಗಾರ? ಮಾಡ್ತೀನಿ ತಡಿ ನಿನಗ. ಯವ್ವ, ಕೊಟ್ರ ಇಬ್ರಿಗೂ ಕೊಡು, ನೀ ಕೊಟ್ಟಿಲ್ಲ ಅಂದ್ರೆ ಇಬ್ರಿಗೂ ಇಲ್ಲಿ ಹೇಳ್ತೀನಿ. ಅಲ್ಲ, ನೀ ನಮಗ್ ಕೊಡ್ತೀನಿ ಅಂತ ಹೇಳಿ ಬಂಗಾರ ಮಾಡಿಸಿಂದ್ರ ಈಗ ಅಣ್ಣ ಕೊಡ್ತೀಯಲ್ಲ, ಇದು ಚಲೋ ಕಾಣ್ತೈತೆ ನಿನಗ? ನಾ ಒಪ್ಕೊಂಡಿದ್ದೀನಿ ಗಂಡನ ಮನೆಗೆ ಹೋಲಕ್ಕ, ಮತ್ತೆ ಈಗ ಯಾಕೆ ನೀ ಬಂಗಾರ ಕೊಡಲ್ಲ ಅನ್ನಕತ್ತಿ?
ನೋಡವ ತಂಗಿ, ನೀ ಗಂಡನ ಮನೆಗಾರ ಹೋಗು, ಸುಡ್ಗಾಡ್ಕರ ಹೋಗು, ಎಲ್ಲಿಗಾರ ಹೋಗು, ನನಗೆ ಅದೇನು ಕೇಳಬೇಡ. ನನ್ನ ಮನಸ್ಸು ಮುರಿದೈತಿ ಇವಾಗ. ನಾ ನಿಮಗೆ ಏನು ಕೊಡಲ್ಲ. ನಿಮ್ಮ ಅಣ್ಣ ಕೊಟ್ರ ಇಸ್ಕೋರಿ, ನಿಮ್ಮ ಅಣ್ಣ ಕೊಡ್ಲಿಕ್ಕಂದ್ರೆ ಬಿಡ್ರಿ. ನಾನೇನು ನನ್ನ ಮಗನಿಗೆ ಕೊಡೋದೈತಿ ಕೊಡ್ತೀನಿ ಅಟ್ಟ.
ಅಲ್ಲಿ ಬೇವ, ಅವ್ರಿಗಂತ ಮಾಡ್ಸಿದಿ ಕೊಡು, ಯಾಕೆ ಇರ್ಲಾಕ? ಹಾಂ, ಅವ್ರಿಗೆ ಕೊಟ್ರೇನು ನನಗೆ ಕೊಟ್ರೇನು? ನನ್ನ ಹೆಣ್ಮಕ್ಳಿಗೆ ನಾ ಮಾಡಿಸ್ತೀನಿ ತಗೋ. ಹಾಂ, ಇಲ್ಲನು ಮನಾರ ಆಸ್ತಿ ಐತಿ, ಅಪ್ಪ ಬಿಟ್ಟೋಗಿದ ಆಸ್ತಿ ಐತಿ, ಯಾಕಟ್ಟು ಇದು ಮಾಡ್ತಿದ್ದಿ? ಒಂದು 2 ವರ್ಷ ಹೊಲ ಬೆಳೆದ್ರಾಯ್ತು, ಒಬ್ಬಾಕಿನ ಮದುವೆ ಮಾಡ್ತೀನಂತ ಕೊಡು, ಅವ್ರಿಗೆ ಕೊಡು. ಪಾಪ ಅವ್ರಿಗಾರ ನಾವು ಬಿಟ್ರೆ ಯಾರು ಕೊಡೋರಾರ? ನಿನ್ನ ಬಂಗಾರ ಐತಿಲ್ಲ, ಹೆಣ್ಮಕ್ಳಿಗೆ ಕೊಡು, ಏನಾಕೈತಿ?
ಹೌದ್ರಿ ಅತ್ತಿ, ಅವ್ರಿಗಂತ ಹೇಳಿ ಮಾಡ್ಸಿರಿ, ಅವ್ರಿಗ ಕೊಡ್ರಿ, ಯಾಕಿರ್ಲಕ್ಕ? ಇವ್ರಿಗೆ ಮತ್ತೆ ಮಾಡ್ಸಮಂತ್ರಿ ಹೊಸದೇನಾರ. ನೀ ಸುಮ್ ಕುಂದ್ರು, ನಿನಗಿಲ್ಲಿ ಮಾತಾಡಂತ ಕರ್ಸಿಲ್ಲ ನಾ. ನಾ ಹೇಳೋದು ಕೇಳತ್ತ ಕರ್ಸಿನಟ್ಟ. ಎಲ್ಲಾನು ಅವ್ರಿಗೆ ಕೊಡು ಇವ್ರಿಗೆ ಕೊಡು, ಅದು ಬಿಟ್ಟು ಬಿಡು, ಅದು ಅವೆಲ್ಲ ಬಿಟ್ಟು ಬಿಡು, ಜರ ಶಾಣಕ್ಕಾಗಿ ಮುಂದೆ ಏನು ನೋಡಪ್ಪ ಶಂಕ್ರು, ನಂದೈತಿ, ನಾನು ನಿನಗೆ ಕೊಡ್ತೀನಿ, ನಿನಗೆ ಬೇಕಂದ್ರ ತಂಗಿದವ್ರಿಗೆ ಕೊಡು, ಆದ್ರೆ ಇವಾಗಲ್ಲ. ಈಕಿ ರಾಜಿ ಮೊದಲು ಗಂಡನ ಮನೆಗೆ ಹೋಲಿ, ಹೋಗಿ ಗಂಡನ ಮನೆಗೆ ಇರ್ಲಿ, ಒಂದು ವರ್ಷ 2 ವರ್ಷ ಇರ್ಲಕ್ಕಿ ಪೂರಾ ಅಲ್ಲೇ ಇದ್ದು ಎಲ್ಲರ ಆಕಿಗೂ ಒಂದು ಕೂಸು ಹುಟ್ಟಲಿ, ಹುಟ್ಟಿದಾಗ ಬೇಕಾದ್ರೆ ಕೊಡಕತ್ತೈತಿ. ಅಲ್ಲಿ ತನಕ ನೀ ಆಕಿ 1 ರೂಪಾಯಿ ಏನು ಕೊಡಬೇಡ, ಒಂದು ಗುಂಜಿ ಬಂಗಾರನೂ ಕೊಡಬೇಡ, ಏನು ಕೊಡಬೇಡ, ಅಟ್ಟ ಹೇಳ್ತೀನಿ ನೋಡ.
ಯವ್ವ, ಆಕಿಗೆ ನಾ ಮಕ್ಕಳು ಹುಟ್ಟಿದ್ನ ಕೊಡ್ತೀನಿ ಅಂತ ಹೇಳಿದ್ದಿ, ಮತ್ತೆ ನನಗೆ ಯಾವಾಗ ಕೊಡಕ್ಕೆ ನೀನು? ನಾ ಆಲ್ರೆಡಿ ಮಕ್ಕಳು ಹುಟ್ಟಾರಲ್ಲ ನನಗೆ, ಇಲ್ಲ ನನಗೆ ರಾಹುಲ ಹುಟ್ಟಾನಿಲ್ಲ, ಕೊಡು ಮತ್ತೆ ಇವಾಗ. ಇಲ್ಲಿ ನೋಡು ತಂಗಿ, ನಿನ್ನ ಮಗ ಏನೋ ದೊಡ್ಡವ ಆಗಲಿ. ನೀನು ಬಂದು ಭಾಳ ದಿನ ಆಯಿತು, ಗಂಡನ ಮನೆಗೆ ಹೋಗು, ಹೋಗಿ ಬದುಕು ಮಾಡಲ್ಲೇ. ಒಂದು ಒಂದು ಹಡಿದ್ರೆ ಸಾಕನು, ಇನ್ನೊಂದು ಬೇಡನು? ಹಡಿ, ಇನ್ನೊಂದು ಹಡಿ, ಅವಾಗ ಕೊಡ್ತೀನಂತ ನಿನಗೂ. ಅಲ್ಲಿ ತನಕ ನಾ ಯಾರಿಗೂ ಕೊಡಲ್ಲ ತಂಗಿ, ಬಂಗಾರ ಬೆಳ್ಳಿ ಏನು ಕೊಡಂಗಿಲ್ಲ ನಾನು. ಕೊಡ್ಬೇಕಂತ ಅನ್ಕೊಂಡಿದ್ದನ, ಆದ್ರೆ ಇನ್ನು ಮುಂದೆ ಏನೇನು ಕೊಡಂಗಿಲ್ಲ, ಅಟ್ಟ ಹೇಳ್ತೀನಿ ನೋಡು. ನೋಡಪ್ಪ ಶಂಕರು, ನೀನು ಕೊಡ್ತೀನಿ ನಿನ್ನಂತ ಕಿಟ್ಕೋ. ಮುಂದವರು ನಾ ಹೇಳ್ದಂಗೆ ಮಾಡಿದ್ರಂದ್ರ ಕೊಡು, ಇಲ್ಲ ನಿನ್ನ ಮಕ್ಳಿಗೆ ಮಾಡ್ಕೆ ಬಿಟ್ಟು ಬಿಡು ಅಟ್ಟ. ಇಲ್ಲಿ ಅದೇ ಬಂಗಾರ ಮೇಲೆ ಯಾರ್ದು ಹಕ್ಕಿಲ್ಲದು, ಅದು ನಂದೈತಿ, ನನ್ನ ಬಂಗಾರ ಐತಿ, ನಾ ಯಾರಿಗಾರ ಕೊಡ್ತೀನಿ. ಏನು?
ಹ್ಞೂ ಆತು ಬಿಡ್ಬೇವ, ನೀ ಹೆಂಗೆ ಅಂತೀಯಲ್ಲ ಹಂಗೆ ಮಾಡ್ತೀನಿ. ಹಾಂ, ನಿನ್ನ ಮಾತು ನಾ ಯಾವತ್ತರ ಇಲ್ಲ ಅಂದಿ ನಾನು? ಹೇಳು, ನೀ ಹೆಂಗೆ ಹೇಳ್ತಿ ಹಂಗೆ. ಹಾಂ
ಆತಂದ್ರ ನಡಿ ಕೊಡ್ತೀನಂತ ತೊಗೊಂಡ್ ಕೇಸಿಂದ್ರ ಟ್ರೆಜರಿಗೆ ಇಟ್ಕೋ, ಮತ್ತೆ ಅಲ್ಲಿ ಇಲ್ಲಿ ಇಡಕ್ಕೆ ಹೋಗಬೇಡ. ಏನು
ಯವ್ವ, ನೀ ಭಾಳ ಭಾಳ ಮೋಸ ಮಾಡಕತ್ತೀವ ನನಗೆ ನೀ ನೋಡ್ ಮತ್ತ.
ತಂಗಿ, ನೀ ನನಗೆ ಮೋಸ ಮಾಡಿದ್ರ ಮುಂದೆ ಇದೇನು ದೊಡ್ಡ ಮೋಸ ಅಲ್ಲ ತಗೋ. ಹಾ, ನೀನು ನಾ ಹೇಳ್ದಂಗೆ ಬಾ ಗಂಡನ ಮನ್ಯಾಗ, ಅವಾಗ ನಿನಗ ಕೊಡ್ತೀನಂತ ಬಂಗಾರ. ನಿಮ್ಮ ಅಣ್ಣ ನಾ ಹೇಳಕ್ ಬೇಕಾಗಿಲ್ಲ, ನಿಮ್ಮ ಅಣ್ಣನೇ ಕೊಡ್ತಾನೆ ಬಂದು. ಏನು ಮೊದಲು ನಾ ಹೇಳ್ದಂಗ ಇರು ಗಂಡನ ಮನ್ಯಾಗ, ಅವಾಗ ಕೊಡತ್ನಂತ. ನೀ ಎಲ್ಲಾರ ಸುಬ್ಬಿ ಹಂಗ ನಾಟಕ ಮಾಡ್ಕೋತ ಈಗ ಬಂಗಾರ ಇಸ್ಕೊಂಡ್ ಕೇಸಿದ್ರ ಟಂಗ ಟುಸ್ಕ ಮಾಡ್ಕೋತ 2 ದಿನ ಹೋಗಿ ಮತ್ತೆ ವಾಪಸ್ ಬಂದು ಇಲ್ಲೇ ಇರ್ತೀನಿ ಅಂತಂದ್ರೆ ನಾನು ನಡೆಯಂಗಿಲ್ಲ ಅವೆಲ್ಲ. ನೀನು ಎಂತಾಕಿದ್ದೀದಿ, ನೀ ಎಂಥ ಗುಣಗಳು ನಿಂಬಲ್ಲಿ ನನಗೆಲ್ಲ ಗೊತ್ತಾಗೈತಿ. ಇವಾಗ ನಾ ಏನು ಮಾಡ್ಬೇಕು ಅದ ಮಾಡ್ತೀನಿ. ಎಲ್ಲರ ನಿಮ್ಮ ಮಾತು ಕೇಳ್ತೀನಿ ಅಂತ ತಿಳ್ಕೊಂಡು ಏನೋ ಮೊದ್ಲಿನಂಗನ. ಹಾಂ, ಬಿಟ್ಟು ಬಿಡ್ರಿ ಅವು.
ಆತ್ ತಗೋ, ಒಂದ್ ಹಡಿತೀನಿ, ಹಡದ್ಮೇಲೆ ಕೊಡಕತ್ತೆ. ಹಡಿಬೇಕತ್ ಹಡಿಬೇಕು, ಏನ್ ಬಂಗಾರ ಸಲ ನಾ ಹಡಿಬೇಕತ್.
ಕಾಕು ಹಂಗ್ಯಾಕೆ ಹತ್ತೀರಿ ಕಾಕು? ಅಲ್ರಿ ಅತ್ತಿಯರ್ ಹೇಳೋದು ನಿಮ್ಮ ಒಳ್ಳೇದಕ್ಕೆ ಹೇಳೋದೇನ್ರಿ? ಹಾಂ ರೀ, ನಿಮಗೂ ಒಂದು ಗಂಡರ ಹೆಣ್ಣರ ಹುಟ್ಲಿರಿ, ಹುಟ್ಟಂದ್ರೆ ನಿಮ್ಗೆ ಚಲೋ ಆಕತಿಲ್ರಿ, ಅದಕ್ಕೆ ಹೇಳ್ತಾರೆ ಅವರು. ಅವ್ರು ಇರೋದ್ರಾಗ ನೀವು ಒಬ್ರು ಹಡಿದ್ರಂದ್ರೆ ಅವ್ರದ್ದು ಆಸೆ ಈಡೇರ್ತೈತಿ, ಹಾಂ ಅವ್ರಿಗೂ ಖುಷಿ ಅನಿಸ್ತೈತಿಲ್ರಿ.
ಹ್ಞೂ ಹೌದ್ರಿ ಹೌದು, ನಾ ಹಡದ್ರಕ್ಕೆ ಭಾಳ ಖುಷಿ ಆಗ್ತದ ಆಕಿಗೆ. ಹಡಿಬೇಕತ್ ಹಡಿಬೇಕು, ಇದ ಮಾಡ್ಕೊತ ಕುಂದಿರ್ತೀನಿ, ನನಗೆ ಮಾಡಕ್ ಕೆಲಸ ಇಲ್ಲ ನೋಡು.
ರಾಜವ್ವ, ನೀ ಸೀದಾ ಮಾತಾಡ್ ನೋಡು. ಏನು ಅವು ಯಾಕಡೆರ ಮಾತಾಡಿದಂದ್ರೆ ಸರಿ ಕಾಣಂಗಿಲ್ಲ ಮತ್ತೆ ಹೇಳ್ತೀನಿ ನಾನು ನಿನಗೆ. ಅಲ್ಲ, ಅವು ಏನು ತಪ್ಪು ಹೇಳಕತ್ತಾಳ ನಿನಗೆ? ಹೋಗು, ಹೋಗಿ ಗಂಡನ ಮನ್ಯಾಗ ಇದ್ದು ಜೀವನ ಮಾಡು. ಅತ್ತಿ ಮಾವಂದು ಸೇವೆ ಮಾಡು. ಏನು ನಿನ್ವೇನು ಕೈಕಾಲು ಸೇದ್ ಹೋಗಲ್ಲ. ಹ್ಞೂ, ಅವು ಹೇಳ್ದಂಗೆ ಮಾಡು, ಕೊಡ್ತೀನಿ. ಇಲ್ಲಾಂದ್ರೆ ನಾನು ಕೊಡಲ್ಲ ನೋಡು ಬತ್ ಹೇಳೀನಿ.
ಹೌದಪ್ಪ ಹೌದು, ಮಾತಾಡ್ತಿದ್ದಿ ಈಗ. ಮತ್ತೆ ಬಂಗಾರ ನಿನ್ ಬಲ್ ಬರಕತ್ತದ, ಮತ್ತೆ ಮಾತಾಡವ ನೀನು ಈಗ. ಹಾ, ಏನೋ ಏನೋ ಏನೇನು ಮಾತಾಡ್ತೀರಿ ಮಾತಾಡ್ರಿ, ನೋಡ್ತೀನಿ ಅಂತ. ನಾನು ನನಗೊಂದು ಟೈಮ್ ಬರ್ತೈತಿ, ಬಂದಾಗ ಮಾತಾಡ್ತೀನಿ.
ರಾಜಿ, ನಾ ಹೇಳತ್ತೀನಿ ನೋಡ, ನೀ ಸುಮ್ಮನೆ ಉಪಾದಪಿ ಮಾತಾಡಕ್ಕೆ ಹೋಗ್ಬೇಡ. ಈಗ ನೀ ಏನು ಮಾತಾಡಿದ್ರು ಬಂಗಾರ ಸಿಗಂಗಿಲ್ಲ. ಅವ್ರು ಹೇಳ್ದಂಗೆ ಸೀದಾ ಸಾಪು ಗಂಡನ ಮನೆಗೆ ಹೋಗಿ ಚಂದಾಗಿರು, ಅವಾಗ ನಿನಗೂ ಸಿಗ್ತದ ನನಗೂ ಸಿಗ್ತದ.
ಹೋಗಲೇ ಹೋಗು, ನನಗೆ ಸಿಗ್ಲಿಕ್ಕೂ ಚಿಂತೆ ಇಲ್ಲ, ನಿನಗೆ ಮಾತ್ರ ಸಿಗಬಾರ್ದು. ಅಲ್ಲ, ಎಷ್ಟು ಬೆರಿಕಿದ್ ನೋಡಿ ನೀನು, ನಿನಗೆ ಮಾತ್ರ ಎಲ್ಲ ಸಿಗಬೇಕು, ನನಗೆ ಸಿಗ್ಲಿಲ್ಲ ಅಂದ್ರೆ ನಡೀತದ? ಹಾ, ಇದಾನು ಅಕ್ಕ ಹಿಂಗ ಅನು ಮಾತಾಡೋದು.
ಅಯ್ಯ ಬೋಳಿ, ನೀ ಇಲ್ಲಾವೆಲ್ಲ ಮಾಡ್ಕೊಂಡು ಕೂತ್ರ ನಿನ್ನ ಜೊತೆ ನಾನು ಹೊಳಕ್ ಹೋಲೇನು? ಚಲೋ ಇದ್ದಿ ಬಾ, ನಡಿ ಕಡೆ. ಸರು ಹೊಂಡಿನ ಹೋಗಿ ಕೆಲಸ ಮಾಡು, ಇವ್ರ ಜೋಡಿ ನಿಂತ್ರೆ ಯಾವ ಕೆಲಸ ಆಗಲ್ಲ ಮಣ್ಣಾಗಲ್ಲ. ಹ್ಞೂ ಹೋಗು. ಅಂದಂಗ ಶಂಕರು, ಬಿಚ್ಚೋದು ಏನು ಮಾಡ್ದಪ್ಪ? ಬಿಚ್ಚಕತಿ ಇಲ್ಲ?
ಹ್ಞೂ ಯವ್ವ, ಹೇಳೀನಿ, ಟ್ಯಾಕ್ಟ್ರಿ ಹೇಳೀನಿ, ನಾಳೆ ಮುಂಜಾನೆ ಬರ್ತೈತಿ ಅಂತ ಬಿತ್ತಿಸ್ತೀನಿ, ತೊಗರಿ ಬಿತ್ತಿಸ್ತೀನಿ.
ಜರ ಚಂದಾಗಿ ನೋಡಿ ಬಿತ್ತಿಸಪ್ಪ, ದಂಡಿ ಕೊಂಡಿ ಎಲ್ಲ. ಹ್ಞೂ, ಅವ್ರು ಟ್ಯಾಕ್ಟ್ರಿದವರು ಎಕಡೆ ಬೇಕಾ ಕಡೆ ಮಾಡಿಬಿಡ್ತಾರೆ, ದಂಡಿ ಕೊಂಡಿ ಚಂದಾಗಿ ಬಿತ್ತಲ್ಲ ಏನಿಲ್ಲ ನೋಡು. ಮತ್ತೆ ಜರ ನೋಡ್ಕೇಸಿಂದ್ರ ಬಿಚ್ಚು ಏನು.
ಹ್ಞೂ ಆಯ್ತು ಯವ್ವ, ಹಂಗೆ ಮಾಡ್ತೀನಿ ತಗೋ.
ಎಂತಾದ್ ಬತ್ತು ನೋಡು ಓ ನನ್ನ ಗತಿ. ನಮ್ಮ ಅವ್ವ ನಾ ಹೇಳ್ದಂಗೆ ಕುಣಿತಿದ್ಲು, ಈಗ ಏನದಂದ್ರ ನಾನು ಆಕಿ ಹೇಳ್ದಂಗೆ ಕುಣಿಯೋದು ಬಂದದ. ಥೂ.